ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು malavalli ಹತ್ರ ಹೂವಿನ ಕೊಪ್ಪಲು ಹತ್ರ ಇರುವಂತಹ ಶ್ರೀನಿಧಿ ಸರ್ ಅವರ ಫಾರ್ಮ್ನಲ್ಲಿದ್ದೀನಿ. ಇವರು ಏನಂತಂದ್ರೆ Architect. ಇವರು Architect ಆಗಿದ್ರು ಕೂಡ hallikar ಮೇಲೆ ಇರುವಂತಹ ಪ್ರೀತಿಯಿಂದ ಹಳ್ಳಿಕಾರ್ನ ಕಟ್ಟಿದ್ದಾರೆ. ಹಾಗೆ ನನ್ನಿಂದ ನೋಡ್ತಾ ಇದ್ದೀರಾ, ಫಾರ್ಮ್ ಫಾರ್ಮ್ನ ಕೂಡ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬನ್ನಿ ಸರ್ನ ಮಾತಾಡಿಸ್ತಾ ಅವರ ಫಾರ್ಮಲ್ಲಿರುವಂತಹ ಓರಿಗಳು ಹಾಗೆ ಅವರ ಫಾರ್ಮ್ನಲ್ಲಿ ಏನೆಲ್ಲ ಬೆಳೆಯನ್ನ ಬೆಳೀತಿದ್ದಾರೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ಸರ್ನ ಕೇಳಿ ತಿಳ್ಕೊಳ್ಳೋಣ. ಸೊ ಹಾಗಾದ್ರೆ let's go. Sir ನಮಸ್ತೆ ಸರ್, ಮೊದಲಿಗೆ ನಿಮ್ಮ ಇಂಟ್ರಡ್ಯೂಸ್ ಮಾಡ್ಕೊಡಿ ಸರ್ ನಮ್ಮ ವೀಕ್ಷಕರಿಗೆ.
ನಮಸ್ತೆ, ನನ್ನ ಹೆಸರು ಶ್ರೀನಿಧಿ ಅಂತೇಳಿ.
ಹಾ
ನಾನು ಮಂಡ್ಯದಲ್ಲಿ ಇಂಜಿನಿಯರ್ ಆಗಿದ್ದೀನಿ.
ಹ್ಮ್
ಸೊ ಇಲ್ಲಿ ನಂದು ಮ ಹೂವಿನ ಕೊಪ್ಪಲು ಅಂತ ಮಂಡ್ಯದಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ಒಂದು ತೋಟ ಮಾಡಿದ್ದೀನಿ, Farm house.
ಹ್ಮ್
so ಅಲ್ಲಿ hallikar ಹಸುಗಳನ್ನ ಸಾಕಲಿಕ್ಕೆ ಅಂತಲೇ, hallikar ಹೋರಿಗಳನ್ನ ಸಾಕಲಿಕ್ಕೆ ಅಂತಲೇ ತೋಟ ಮಾಡಿದ್ದೀನಿ.
ಹ್ಮ್
ಸೊ ನಂದು ಬೇಸಿಕಲಿ ಬಂದು I am an architect, so cum builder.
hmm ಹ್ಮ್
ನನ್ನ ಪ್ರೊಫೆಷನ್ನೇ ಬೇರೆ, ಬಟ್ ನಾನು ಇಲ್ಲಿ ಮಾಡ್ತಾ ಇರೋದೇ ಬೇರೆ.
ಹ್ಮ್ ಓಕೆ ಸರ್, ನಿಮ್ಮ ಸ್ವಂತ ಊರು ಸರ್ ಇದೇನಾ?
ಇಲ್ಲ, ಮಂಡ್ಯ.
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 ನೀವಿರೋದು ಮಂಡ್ಯದಲ್ಲಿ, ಬಟ್ hallikar ಓರಿಗಳನ್ನ ಸಾಕ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದಾನೇ ಫಾರ್ಮ್ನ ತಗೊಂಡು ಫಾರ್ಮ್ನ ಬಿಲ್ಡ್ ಮಾಡಿದ್ದಾರೆ.
ಹೌದು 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 ಹೌದು
ಮತ್ತೆ ಇಲ್ಲಿ hallikar ಓರಿಗಳನ್ನ ಸಾಕ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ ಸರ್. ನಿಮ್ಮ ಫೀಲ್ಡೇ ಬೇರೆ, ಈಗ ನೀವು ಮಾಡ್ತಾ ಇರೋಂಥದ್ದೇ ಫೀಲ್ಡೇ ಬೇರೆ, ಸೊ ತುಂಬಾ ಖುಷಿ ಅಂತ ಅನ್ಸುತ್ತೆ.
ಹೌದು.
Architect ಆಗಿದ್ದು ಈಗ hallikar ಮೇಲೆ ಯಾಕೆ ಸರ್ ಒಲವು?
ಹ್ಞೂ hallikar ಮೇಲೆ ಒಲವು ಅನ್ನೋದಕ್ಕಿಂತ ಪ್ರಾಣಿಗಳು, ಎಲ್ಲ ಪ್ರಾಣಿಗಳ ಮೇಲೂ ಪ್ರೀತಿ ಜಾಸ್ತಿ ನನಗೆ.
ಹಾ
ಪ್ರಾಣಿ ಇದು ಏನೋ ನಾಯಿಗಳು ಅದು ಇದೆ ಮನೆಗಳಲ್ಲಿ, ಇಲ್ಲೂ ಇದೆ.
ಹಾ ಹಾ
ಅದ್ರ ಜೊತೆಗೆ ಏನಾಯಿತು ಅಂತಂದರೆ, ಹೀಗೆ ಸ್ನೇಹಿತರಿಂದ ಇದ್ರ ಮೇಲೆ ನೋಡಿ ತಿಳ್ಕೊಂಡು ಇಷ್ಟ ಆಯಿತು.
ಹ್ಮ್ ಹಾ
ಬಿಕ್ because ನಂದು ಫ್ಯಾಮಿಲಿ ಅಥವಾ ನಮ್ಮ ತಾತ ಮುತ್ತಾತ ಆ ಥರ ಎಲ್ಲ ಏನಿಲ್ಲ, ನಂದು ಕಟ್ಟಿಲ್ಲ ಏನು.
ಹಾ ಕಟ್ಟಿಲ್ಲ. ಹಾ
ನಮ್ಮ ತಂದೆನೂ ಇಂಜಿನಿಯರೇ, ಸೊ ನಾನು ಅದೇ ಫೀಲ್ಡು.
ಹಾ ಹಾ
ನಮ್ದು ಯಾವುದೇ ರೀತಿ ಈ ಫೀಲ್ಡಲ್ಲಿ ಇಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಆದ್ರೂ ಸ್ನೇಹಿತರಿಂದ ಒಂದು ಉತ್ತೇಜನ ಆಗಿ ನಾನು ಈ ಫೀಲ್ಡಿಗೆ ಬರೋಕ್ಕೆ ಸಾಧ್ಯ ಆಯಿತು ಅಷ್ಟು, ಬೇರೆ ಏನು.
ಹ್ಮ್ ಹ್ಮ್ ಓಕೆ ಸರ್, ಎಷ್ಟು ವರ್ಷದಿಂದ hallikar ಸಾಕೊಂಡು ಬರ್ತಾ ಇದ್ದೀರಾ ಸರ್?
ನಾನು ಅಬೌಟ್ ಒಂದು seven to eight years.
Eight years ಇಂದ ಹಳ್ಳಿಕಾರ್ನ ಸಾಕೊಂಡು ಬರ್ತಾ ಇದ್ದೀರಾ.
ಹೌದು ಹೌದು ಹೌದು.
ಸೊ ಎರಡನ್ನೂ ಮ್ಯಾನೇಜ್ ಮಾಡ್ಕೊಂಡು ಬರ್ತಾ ಇದ್ದೀರಾ. ಈ ಕಡೆ ನಿಮ್ಮ ಒಂದು ವೃತ್ತಿಯನ್ನು ಹಾ ಹಾಬಿಯಾಗಿ ಇದನ್ನ ಮ್ಯಾನೇಜ್ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಪ್ರೊಫೆಷನ್ನು ಇದು ಹಾಬಿ. ಹೌದು ಹೌದು.
ಸೊ ಇದು ಎಷ್ಟು ಎಕರೆ ಇರುವಂತಹ ಫಾರ್ಮ್ ಸರ್ ಇದು?
ಇದು ಫೈವ್ ಏಕರ್ಸಲ್ಲಿದೆ ಫಾರ್ಮ್.
ಹೌದಾ? ಸೊ ಏನ್ ಹಾಕಿದ್ದೀರಾ ಸರ್ ಫಾರ್ಮ್ ಅಲ್ಲಿ?
ಫಾರ್ಮಲ್ಲಿ ತೆಂಗಿದೆ, ಅಡಿಕೆ ಇದೆ, ಎರಡೇ ಇದು ತೋಟ ಮಾಡಿರುವಂಥದ್ದು.
ಹ್ಮ್ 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 ಹಾ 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 ಹಾ
ಇದು ರೀಸೆಂಟ್ ಫಾರ್ಮ್, ಇದು ಒಂದು ತ್ರೀ ಇಯರ್ಸಲ್ಲಿ ತೊಗೊಂಡಿದ್ದು ನಾನು ಅಷ್ಟೇ.
ಓಕೆ ಹಾ
ಸೊ ಈಗ ಡೆವಲಪ್ ಮಾಡ್ತಾ ಇದ್ವಿ.
ಓಕೆ ಓಕೆ ಹ್ಮ್ ಸೊ hallikar ಸಾಕೋದಕ್ಕೆ ಅನ್ನೋ ಒಂದು ಉದ್ದೇಶದಿಂದ ಫಾರ್ಮ್ನ ತಗೊಂಡಿದ್ದೀರಾ.
ಹೌದು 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 ಹೌದು. ಅದು ಮೇನ್ ರೋಡ್ಗೆ ನಿಯರ್ ಬೈ ಇರಬೇಕು ಅಂತೇಳಿ ತೊಗೊಂಡಿದ್ದು ನಾವು ಅವ್ರಿಗೂ.
ಓಕೆ ಹಾ ಬರೋರ್ಗು ಹೋಗೋರ್ಗು ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ.
ಹೌದು, ಎಸ್ ಎಸ್.
ಓಕೆ, ಸೊ ತುಂಬಾ ಖುಷಿ ಆಗುತ್ತೆ ಸರ್. ಸೊ ನಿಮ್ಮ ಫೀಲ್ಡೇ ಬೇರೆ, ಸೊ ಈಗ ನೀವು ಮಾಡ್ತಿರೋದೇ ಬೇರೆ. ಸೊ ಈ ರೀತಿ ವೆಲ್ ಎಜುಕೇಟೆಡ್ಸ್ ಕೂಡ ಬಂದು ಹಳ್ಳಿಕಾರ್ನ ಈ ತರ ಸಾಕೋದ್ರಿಂದ ಏನಂತಂದ್ರೆ ಖಂಡಿತ ಖುಷಿ ಆಗೋದಲ್ದೆ ನಮ್ಮ ಒಂದು ಹಳ್ಳಿಕಾರ್ನ ಬೆಳೆಸೋದು ನೋಡಿ ತುಂಬಾನೇ ಒಂದು ಖುಷಿ ಆಗುತ್ತೆ ಸರ್. hallikar ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್? ನಿಮ್ಮ ಒಂದು ಚೇಂಜಸ್, I mean ನೀವು ಮುಂಚೆ ಹಳ್ಳಿಕಾರ್ನ ಸಾಕ್ತಿರ್ಲಿಲ್ಲ ಅಂತ ಹೇಳಿದ್ರಿ, ನಿಮ್ಮ ಕುಟುಂಬದಲ್ಲಿ ಯಾರು ಕೂಡ hallikar ಸಾಕ್ತಿರ್ಲಿಲ್ಲ ಅಂತ ಹೇಳಿದ್ರಿ.
ಹೌದು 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 ಹೌದು
ಈಗ ಒಂದು ಏಳೆಂಟು ವರ್ಷದಿಂದ ಹಳ್ಳಿಕಾರ್ನ ಸಾಕ್ತಿದ್ದೀನಿ ಅನ್ನುವಂಥ ಮಾತನ್ನ ಹೇಳಿದ್ರಿ.
ಹೌದು.
ಸೊ ನೀವು ಹಳ್ಳಿಕಾರ್ನ ಸಾಕೋದಕ್ಕೆ ಸ್ಟಾರ್ಟ್ ಮಾಡಿದಾದ್ಮೇಲೆ ನಿಮ್ಮ ಲೈಫಲ್ಲಿ ಏನೇನೆಲ್ಲ ಚೇಂಜಸ್ ಆಗಿದೆ ಅಂಡ್ ನಿಮ್ಗೆ ಯಾವ ರೀತಿಯಾದಂಥ ಒಂದು ಇಂಟ್ರೆಸ್ಟ್ ಎಲ್ಲ ಬಂದಿದೆ ಸರ್?
ಇಲ್ಲ ಇಲ್ಲ, ಚೇಂಜಸ್ ಅನ್ನೋದಕ್ಕಿಂತ ಅದ್ರ ಮೇಲೆ ಲವ್ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಲವ್ ಇದ್ರೆ ಆಟೋಮೆಟಿಕ್ ಆಗಲಿ ಅಫೆಕ್ಷನ್ ಇರುತ್ತೆ.
ಹಾ
ಸೊ ಸಾಕಕ್ಕೆ ಪ್ರೀತಿ ಬೇಕು.
ಹ್ಮ್
ಸೊ ಅದನ್ನ ಅದು ಪ ಹಸು ನನಗೆ ಇದೇ ಕೊಡಿ ಅದೇ ಕೊಡಿ ಅಂತ hallikar ಎತ್ತುಗಳು ಹಸುಗಳು ಯಾವುದು ಕೇಳಲ್ಲ.
ಹೌದೌದು. ಹ್ಮ್ ಹಾ
ವಿತ್ ಲವ್ ಸಾಕಿದ್ರೆ ಎಲ್ಲ ಅದು ನಮಗೂ ಪ್ರೀತಿ ಕೊಡುತ್ತೆ, ನಮಗೂ ಖುಷಿ ಇರುತ್ತೆ, ಮತ್ತು ಹೆಲ್ತ್ ವೈಸು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ.
ಹಾ ಹೌದು.
ಸೊ ಅದು ನನಗೂ ಒಂದು ಪ್ರಾಕ್ಟೀಸ್ ಆಗಿದೆ, ಅನುಭವ ಬಂದಿದೆ.
ಅನುಭವಕ್ಕೆ ಬಂದಿದೆ.
ಸೊ ಹಾಗಾಗಿ it's very good ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಹಾ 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 ಓಕೆ ಓಕೆ ಹಾ ಸೊ ಖಂಡಿತ ಏನಂತಂದ್ರೆ ಹಳ್ಳಿಕಾರ್ನ ಸಾಕೋದ್ರಿಂದ ಅದ್ರ ಜೊತೆ ನಾವು ಒಡನಾಟವನ್ನ ಹೆಚ್ಚಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ಹೆಲ್ತ್ನಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ ಸೊ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ.
ಹೌದು.
ಅದು ಅವ್ರ ಅನುಭವಕ್ಕೂ ಕೂಡ ಬಂದಿದೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸರ್, ಈ ಒಂದು ಕರುಗಳು ಕರುಗಳ ಬಗ್ಗೆ ಹೇಳೋದಾದ್ರೆ ಸರ್, ಇದು ಎಷ್ಟು ಅಲ್ಲಿಂದ ಈಗ?
ಹಾಂ, ಇದು ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು ಕರುಗಳಿದು.
ಅಲ್ಲಾಗಿಲ್ಲ, ಹಾಲಲ್ಲಿನ ಕರುಗಳು. ಹ್ಮ್
ಸೊ ಇದು ಬಂದು ಇದು ನಂದು ಹಳೇದು ಮನೆ ಕರು.
ಹ್ಮ್
ಇದು ಈಗ ರೀಸೆಂಟಾಗಿ one and one month back ತೊಗೊಂಡು ಬಂದೆ.
ಹ್ಮ್ ಹಾ
ಬಟ್ ಬೇಸಿಕಲಿ ಇದೆರಡೂ ಬಂದು ಸೊಂಟೆಕೊಪ್ಪ ಮಂಜಣ್ಣ ಅಂತಿದ್ದಾರೆ, ನೆಲಮಂಗಲ ತಾಲೂಕವರು.
ಹ್ಮ್ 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 ಹ್ಮ್
ಅವ್ರ ಹತ್ರದಿಂದ ನಾನು ತೊಗೊಂಡು ಬಂದಿದ್ದು. ಇದು ಫಸ್ಟ್ ತಂದಿದ್ದೆ. ಇದು ಈಗ ನಾನು ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಇದನ್ನು ತಗೊಂಡೆ ಇದನ್ನ.
ಹಾ ಹಾ ಹಾ
ಸೊ ಪೇರ್ ಆಗುತ್ತೆ ಕೊಡಿ ಅಂತ. ಅವ್ರು ಕೊಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ನನಗೋಸ್ಕರ ಆಯಿತು ತೊಗೊಂಡೋಗಿ ಸರ್ ಅಂತ ಕೊಟ್ಟರು.
ಹ್ಮ್
ಅದನ್ನು ಪೇರ್ ಮಾಡಲಿಕ್ಕೆ ಅಂತ ತಂದಿದ್ದೀನಿ ಮೇಡಮ್.
ಓಕೆ ಓಕೆ ಸೊ ಈಗ ಕೂಟ ಚೆನ್ನಾಗಾಗಿದೆ ಅಂತ ಹೇಳ್ತೀರಾ?
ಹೌದು ಹೌದು ಹೌದು.
ಓಕೆ ಹ್ಮ್ ಸೊ ಇದು ಅವ್ರ ಮನೇಲೇ ಇದ್ದಂತಹ ಒಂದು ಕರು, ಈಗ ಹೊಸದಾಗಿ ತಂದಿರುವಂಥದ್ದು ಇದು.
ಹ್ಞೂ
ಸೊ ಎರಡು ಕೂಡ ಕೂಟ ಚೆನ್ನಾಗಾಗಿದೆ.
ಹೌದು.
ಹಾ ಸರಿ, ಇದು ಬಿಟ್ಟು ಬೇರೆ ಇನ್ನು ಯಾವ ಕರು ಇದೆ ಸರ್ ನಿಮ್ಮ ಮನೆಯಲ್ಲಿ? ಸಿಂಗ್
ನಮ್ಮ ಮನೇಲಿ ಈಗ ನಮ್ಮ ಮನೇಲೇ ಹುಟ್ಟಿರುವಂಥದ್ದು ಹಸು ಕರು ಇದೆ.
ಹಾ ಹಾ ಹಾ
ಮತ್ತು ನಾನೇನಂತಂದರೆ ನಾನು ಬ್ರೀಡ್ಗೂ ನಾನು ಒಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀನಿ.
ಹೌದು ಹೌದು. ಹ್ಮ್
not only ತರೋದು ಅಥವಾ ಕೊಡೋದು, ಅದೊಂಥರ ಒಂದು ಹಾಬಿ ಜೊತೆಗೆ ಬಿಸ್ನೆಸ್ಸು ಆಗೋಗುತ್ತೆ.
ಸೇಲ್ ಮಾಡೋದಲ್ಲ. ಹ್ಮ್
ಆದರೂ ಅದ್ರ ಜೊತೆಗೆ ನಾನೇನು ಮಾಡ್ತಾ ಇದ್ದೀನಿ, I want to breed the the best calf ಅಂತೇಳಿ ನಾನು ಒಂದು ಕರುಗಳನ್ನ ಸಾಕೋದಕ್ಕೆ ಈಗ ನನ್ನ ಮನೇಲಿ ಹುಟ್ಟಿರೋ ಕರುನೇ ಅದು.
hmm ಹ್ಮ್ ಹ್ಮ್
ಇನ್ನೂ ಎರಡು ಕರು ಇಲ್ಲೇ ಓಡಾಡ್ತಾ ಇದೆ.
ಹ್ಮ್
ಸೊ ಹಾಗಾಗಿ ವಿತ್ ಬ್ರೀಡಿಂಗ್ ಮಾಡೋಣ, ಒಳ್ಳೊಳ್ಳೆ ಬ್ರೀಡಿಂಗ್ನ ಪೊಸಿಷನ್ಸು ಅಥವಾ ಹಸುಗಳನ್ನ ಒಳ್ಳೊಳ್ಳೆ ಹಸುಗಳು ತಂದು ಒಳ್ಳೆ ಓರಿಗಳು ಕ್ರಾಸ್ ಮಾಡಿಸಿ ಒಂದೊಳ್ಳೆ ಕರುಗಳು ಆಚೆ ಬರಲಿ, ಅದು ಖುಷಿ ಆಗುತ್ತೆ.
ಹ್ಮ್ ಹ್ಮ್
ನನ್ನ ಪ್ರಕಾರ ನಮ್ಮ hallikar ಅಂದ್ರೆ ಏನಂತಂದರೆ ಮಾರ್ವಾರಿ ಆರ್ಸ್.
ಹಾ ಹ್ಮ್ ಹಾ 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 ಓಕೆ ಓಕೆ
ಆ ಮಾರ್ವಾರಿ ಆರ್ಸ್ ಬಿಟ್ಟರೆ hallikar, ಇದು ಎರಡೇ ಬಾಡಿ ಲ್ಯಾಂಗ್ವೇಜಲ್ಲಿ the best.
ಹಾ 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 Marwari arts ಅಂದ್ರೆ ಯಾವ್ದದು?
ಮಾರ್ವಾರಿ ಕುದುರೆಗಳು, Marwari breed name Marwari.
ಕುದುರೆ. ಹಾ, ಅದು ಅಂದ್ರೆ I mean separate ತಳಿ. ಹಾ ಹಾ
ಸೊ ಅದು ತುಂಬ ಕಾಸ್ಟ್ಲಿಯೆಸ್ಟ್ ಕುದುರೆಗಳಲ್ಲಿ ನಂಬರ್ ಒನ್ ಇರುವಂಥದ್ದು ಅದು.
ಹಾ ಹಾ ಹಾ
ಸೊ ಅದು ಬಾಡಿ ಸ್ಟ್ರಕ್ಚರು, ಅದ್ರ ಲೈನು, ಅದ್ರ ಕತ್ತು, ಅದ್ರ ಆ್ಯಕ್ಷನ್ನು, ಅದು ಬಿಟ್ಟರೆ ನಮ್ಮ ಪ್ರಾಣಿಗಳಲ್ಲಿರುವಂಥದ್ದು hallikar, hallikar ಮಾತ್ರ.
ಹ್ಮ್ ಹ್ಮ್ ಹಾ ಹ್ಮ್ hallikar ಮಾತ್ರ ಆಗತ್ತೆಲ್ಲ ಬರೋಂಥದ್ದು.
ಹೌದು ಹೌದು, ಎಸ್.
ಓಕೆ ಓಕೆ ಹಾ ಹ್ಮ್
ಮಾರ್ವಾರಿ ಆರ್ಸ್ ಅಂತಂದರೆ it's it's its name is very big name horse horse ಇದರಲ್ಲಿ ಫೀಲ್ಡಲ್ಲಿ.
Okay okay ಹಾಂ ಹಾರ್ಸ್ ಫೀಲ್ಡಲ್ಲಿ. ಓಕೆ ಹಾಂ
ಸೊ ಆ ಇದಕ್ಕೆ ನಾನು ಕಂಪೇರ್ ಮಾಡ್ತೀನಿ ನಮ್ಮ ಹಳ್ಳಿಕಾರ್ನ.
ಓಕೆ ಓಕೆ ಸೊ ಹಳ್ಳಿಕಾರ್ನ ಆ ಲೆವೆಲ್ಗೆ ಕಂಪೇರ್ ಮಾಡಿ ಸರ್ ಹೇಳ್ತಾ ಇದ್ದಾರೆ. ಸೊ ಅಷ್ಟು ಗತ್ತಿದೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ.
ಹೌದು.
ಸರ್ ಏನ್ ಕೊಡ್ತೀರಾ ಸರ್ ಫುಡ್ ಎಲ್ಲನೂ?
ಫುಡ್ ಏನಿಲ್ಲ, ಮಾಮೂಲಿ ರವೆ ಬೂಸ, ಎಲೆ ಬೂಸ, ಅದಕ್ಕೆ ಕಡಲೆ ಒಟ್ಟು, ಹಾಲು, ಬೆಣ್ಣೆ, ಸೊ ಕಾಳು ತಿಂಡಿಗಳು ಅಂತ ಹೇಳ್ತೀವಿ, ಅದನ್ನೆಲ್ಲ ಬೇಯಿಸ್ಕೊಡ್ತೀವಿ ಮೇಡಮ್.
ಹ್ಮ್ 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 ಓಕೆ ಓಕೆ ಸೊ ಹೋರಿಗಳನ್ನ ಸಾಕೋದಲ್ದೇನೆ ಹಸುಗಳನ್ನ ತಂದು ಬ್ರೀಡಿಂಗ್ ಅನ್ನ ಮಾಡೋದ್ರಿಂದ ಹಳ್ಳಿಕನ ಸಂತತಿಯನ್ನ ಹೆಚ್ಚು ಮಾಡಿದಾಗ ಆಗುತ್ತೆ ಅನ್ನುವಂತಹ ಒಂದು ಮಾತನ್ನ ಸರ್ ಹೇಳ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನು ಸಾಕಷ್ಟು hallikar ಹೋರಿಗಳು ಹಸಿಗಳು ಸಾಕುವಂತ ಯೋಚನೆ ಇದೆ ಸರ್.
ಸಾಕಣ, ಎಲ್ಲರ ಮನೆಗೂ ಹೋಗ್ಲಿ, ನಮ್ಮ ಮನೆಗೂ ಬೇರೆಯವ್ರು ಕೊಡ್ಲಿ ಅನ್ನೋ ಒಂದು ಖುಷಿ ಅಷ್ಟೇ, ಬೇರೆ ಏನಿಲ್ಲ.
ಹಾ ಹಾ ಖುಷಿ ಅಷ್ಟೇ.
ಹಾಂ, ಹೌದು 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 ಹೌದು.
ಸೊ ನಿಮ್ ಫಾರ್ಮ್ ಇಂದ ಹೋಗಿರುವಂತಹ ಹೋರಿಗಳು ಹಸುಗಳು ಹೆಸರು ಮಾಡ್ಲಿ ಅನ್ನುವಂತಹ ಒಂದು ಆಸೆ ಇದೆ. ಓಕೆ
ಈಗ ನಾವು ಬೇರೆ ಕಡೆಯಿಂದ ತಂದಂಗೆ ಸೆಲೆಕ್ಟ್ ಮಾಡಿ ನಾವು ಹುಡ್ಕಿ ತರೋದಕ್ಕಿಂತ ಅಕಸ್ಮಾತ್ ನಮ್ಮಲ್ಲೇ ಒಳ್ಳೆ ಕರು, ಎಲ್ಲ ಒಳ್ಳೆ ಕರು ಹುಡುತ್ತೆ ಅಂತಿಲ್ಲ, ಒಳ್ಳೆ ಕರು ಹುಟ್ಟಾಗ ನಾವು ನಾಲ್ಕು ಜನ ಕೊಡ್ಬೋದಲ್ಲ, ಅವರು ನಮ್ಮ ಮನೆಯಿಂದ ಬಂದು ಪ್ರೀತಿ ವಿಶ್ವಾಸದಿಂದ ತಗೊಂಡು ಹೋಗ್ತಾರಲ್ಲ ಅನ್ನೋ ಒಂದು ಖುಷಿ ಆಗ್ತದೆ.
ಹಾ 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 ಹೌದೌದೌದು ತಗೊಂಡೋಗ್ತಾರೆ, ಖುಷಿ ಇದೆ. ಹೌದು. ಓಕೆ ಮುಂದೆ ಹೇಳ್ಕೊ ಸರ್, ನೀವು ವೆಲ್ ಎಜುಕೇಟೆಡ್ ಆಗಿದ್ಕೊಂಡು ನಮ್ಮ ಯಂಗ್ಸ್ಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಬೆಳಕು ಮುಂದಕ್ಕಿದ್ನ ಯಂಗ್ಸ್
ಅಗ್ರಿಕಲ್ಚರ್ ಬಗ್ಗೆ ಆಗಿರ್ಬೋದು, hallikar ಬಗ್ಗೆ ಆಗಿರ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಯಂಗ್ಸ್ಟರ್ಸು ಫಸ್ಟು ಎಜುಕೇಟ್ ಆಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ.
ಹ್ಮ್ ಹ್ಮ್
ಆಮೇಲೆ ನಿಮ್ಮ ಹಾಬೀಸ್ ಏನಿದೆ, ಅಥವಾ hallikar ಸಾಕೋದಾಗ್ಬೋದು ಅಥವಾ ಬೇರೆ ಪ್ರಾಣಿಗಳಾಗ್ಬೋದು, ಅದ್ರ ಕಡೆಗೆ ಒಲವು ಕೊಡಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಬೇಸಿಕಲಿ ಎಜುಕೇಷನ್ ಟೈಮಲ್ಲಿ ಎಜುಕೇಷನ್ ಮಾಡಿ ದುಡೀರಿ, ಆಮೇಲೆ ನಿಮ್ಮ ಹಾಬಿನ ನೀವು ಮುಂದುವರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಹ್ಮ್ ಹಾ ಮಾಡಿ. ಓಕೆ ಓಕೆ
ಅದ್ರ ಜೊತೆಗೆ ಹಳ್ಳಿಕಾರನ್ನ ಯಾಕೆ ಪ್ರೀತಿಸಿ ಅಂತ ಹೇಳ್ತೀನಿ ಅಂದರೆ, ಅದನ್ನ ಒಂದು ಕಾಸ್ಟ್ಲಿ ಒಂದು ಫುಡ್ ಹ್ಯಾಬಿಟಲ್ಲಿ ಹಳ್ಳಿಕಾರನ್ನ ಸಾಕೋದು ಅಷ್ಟು ಸುಲಭದ ಕೆಲಸ ಅಲ್ಲ.
ಹಾ ಹಿಂಗನ್ ಹ್ಮ್ ಹಾ ಹೌದೌದು. ಹ್ಮ್ ಹ್ಮ್
ಹಾಗಾಗಿ we have to be first ನಾವು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರ್ಬೇಕು ಇವತ್ತಿನ ಸೆಗ್ಮೆಂಟ್ಗೆ.
ಹ್ಮ್ ಹ್ಮ್ ಹೌದು. ಹಾ
hallikar ಹಸು ಕರುಗಳನ್ನ ಸಾಕ್ತೀನಿ ಅಂದರೆ ಇಲ್ಲದೆ ಹೋದ್ರೆ ಆಗಲ್ಲ.
ಹ್ಮ್ ಹೌದು. ಹ್ಮ್
ಅದ್ರದ್ದು ಫುಡ್ ರಿಲೇಟೆಡು ತುಂಬ ಕಾಸ್ಟ್ಲಿ ಇದೆ.
ಹ್ಮ್
ಸೊ ಆದರೂ ಸಾಕಬೇಕು, ಆದರೂ ಒಂದು ಪ್ರೀತಿ ವಿಶ್ವಾಸ ಅಂತ ಯಂಗ್ಸ್ಟರ್ಸ್ಗಳಿಗೆ ಬರಬೇಕು ಅಂದರೆ they have to be very strong with the financial.
ಹ್ಮ್ ಹೌದು. ಹ್ಮ್ ಓಕೆ ಹಾ ಸಕ
ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಂ, ಮತ್ತು ಇವತ್ತಿನ ರೇಟ್ ಹೇಗಿದೆ ಅಂತಂದರೆ hallikar ಮೊದಲೆಲ್ಲ ಕಾಸ್ಟ್ಲಿ ಇರಲಿಲ್ಲ.
ಹೌದು. ಹಾ
ಇವತ್ತು ಒಂದು ಕರು ಬಂದು ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಅಂತ ರೇಟ್ಸ್ಗಳಾಗ್ತಾ ಇದೆ.
ಹಾ
ಅದನ್ನೆಲ್ಲ ನಾವು ಅಮ ಅಮೌಂಟ್ನ ಬೇರ್ ಮಾಡೋಕ್ಕೂ ನಮ್ಮ ಹತ್ರ ಕೆಪಾಸಿಟಿ ಇರಬೇಕಲ್ಲ.
ಹೌದೌದೌದು. ಹ್ಮ್ ಹ್ಮ್
ಅದೆಲ್ಲ ನೋಡಿದಾಗ ನಾವೇನು ಮಾಡಬೇಕು, first we have to be very strong with financially and ಆಮೇಲೆ ಪ್ರೀತಿ ವಿಶ್ವಾಸ ಏನಿದು ನಾವು ಇದ್ರ ಮೇಲೆ ತೋರ್ಸೋಣ.
ಹೌದು. ತೋರ್ಸೋಣ.
ಬೇರೆ ಬ್ಯಾ ಬೇರೆ ಯಾವ ಬ್ಯಾಡ್ ಹ್ಯಾಬಿಟ್ಸ್ಗೂ ಹೋಗ್ಬಿಡಿ ಯಂಗ್ಸ್ಟರ್ಸ್ಗಳು.
ಹಾ
ಆ ಬೇರೆ ಬ್ಯಾಡ್ ಹ್ಯಾಬಿಟ್ಸ್ಗೆ ಹೋದರೆ ತೊಂದರೆಗಳಿಗೆ ನೀವೆಲ್ಲ ನೋಡ್ತಾ ಇದ್ದೀರಿ. I P L ಅಂತೆ, ಬೆಟ್ಟಿಂಗ್ಸ್ ಅಂತೆ, ರೇಸ್ ಅಂತೆ, ಮತ್ತೊಂದು ಅದು ಯಾವುದೂ ಮಾಡಬೇಡಿ.
ಹಾ
ಅದ್ರ ಬದಲು hallikar ಸಾಕಿ ಪ್ರೀತಿ ಮಾಡಿ, ನಿಮಗೂ ಖುಷಿ ಆಗುತ್ತೆ, ಬ ಬರೋರ್ಗು ನೋಡೋರ್ಗೂ ಒಂದು ಒಂದು ಪ್ರೀತಿ ವಿಶ್ವಾಸ ಬರುತ್ತೆ hallikar ಮೇಲೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಓಕೆ ಫಸ್ಟ್ ಏನಂತಂದ್ರೆ ನಿಮ್ಮ ಲೈಫ್ನಲ್ಲಿ ಫಸ್ಟ್ ಎಜುಕೇಟೆಡ್ ಆಗಿ ಎಜುಕೇಟೆಡ್ ಆಗಿ ನೀವು ಯಾವುದು ವೃತ್ತಿಯನ್ನು ಆರಿಸ್ಕೊಂಡಿದ್ದೀರಾ ಅದ್ರಲ್ಲಾಗಿ ಫೈನಾನ್ಷಿಯಲಿ ಫಿಟ್ ಆಗಿ ನೆಕ್ಸ್ಟ್ ನಿಮ್ದು ಹಾಬಿ ಏನಿದೆ ಅದ್ರ ಕಡೆಗೆ ಹೋಗಿ, ಅವಾಗ ಏನಂತಂದ್ರೆ ಎಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೋದು ಅನ್ನುವಂತಹ ಒಂದು ಮಾತನ್ನ ಸರ್ ಹೇಳ್ತಾ ಇದ್ದಾರೆ.
ಹ್ಞೂ
ಸರ್, ಇಷ್ಟು ವರ್ಷಗಳಿಗೆ ಕಂಪೇರ್ ಮಾಡಿದ್ರೆ ಈ ವರ್ಷ ಪ್ರೈಸ್ನಲ್ಲಿ ಸಿಕ್ಕಾಪಟ್ಟೆ ಆಗಿದೆ ಅಂತ ಅನಿಸ್ತಾ ಇದೆಯಲ್ಲ ಸರ್?
ಹೌದು ಹೌದು. ಪ್ರೈಸಲ್ಲಿ ನಾನು ನೋಡಿದಾಗೆ ನಾನು ಹೊಸಬನ ಈ ಫೀಲ್ಡ್ಗೆ ಆ ಒಂದು ಸೆವೆನ್ ಟು ಏಯ್ಟ್ ಇಯರ್ಸ್ ಕಂಪ್ಯಾರಿಸನಲ್ಲಿ ತುಂಬ ಹೈಕಿದೆ, ತುಂಬ ಹೈಕ್ ಆಗಿದೆ.
ಹ್ಮ್ ಹಾ ಹ್ಮ್ ತುಂಬಾ ಹೈಕ್ ಆಗಿದೆ ಅಂತ.
Because of scarcity of calves, ಅಲ್ಲಿ ಅವೈಲಬಿಲಿಟಿ ಇಲ್ಲ, ಕರುಗಳ ಅವೈಲಬಿಲಿಟಿ ಇಲ್ಲ.
ಹಾ ಹ್ಮ್ ಹೌದೌದು. ಹ್ಮ್
ಮತ್ತು ಒಳ್ಳೆ ಕ್ವಾಲಿಟಿ ಕರುಗಳನ್ನ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾರೆ ಈಗ, ಅದ್ರ ತಕ್ಕಂಥ ಕರುಗಳು ಔಟ್ಪುಟ್ ಇಲ್ಲ.
ಹ್ಮ್ ಹೌದು. ಹಾ ಡಿಮ್ಯಾಂಡ್ ಇದೆ.
ಹಾಗಾಗಿ ಡಿಮ್ಯಾಂಡ್ ಇದೆ.
ಹ್ಮ್ ಹ್ಮ್
ಡಿಮ್ಯಾಂಡ್ ಒಂದು ಕರು ಇದೆ ಅಂತಂದರೆ ಅವ್ರ ಮನೆಗೆ ನೂರು ಕಾರ್ಗಳು ಹೋಗುತ್ತೆ, ನೂರು ಬೈಕ್ಗಳು ಹೋಗುತ್ತೆ, ಸಾವಿರ ಜನ ಹೋಗ್ತಾರೆ.
ಹೌದು ಹೌದೌದೌದು.
ಏನಕ್ಕೆ ಅಂತಂದರೆ because of ಆ ಥರ ಒಂದು ವ್ಯಾಲ್ಯೂ ಬಂದಿದೆ ಬಂದಿದೆ ಬಂದಿದೆ.
ಬಂದಿದೆ ಬಂದಿದೆ. ಹೌದೌದೌದು.
ನಾನು ಹೋಗಿ ಒಂದು ಒಂದು ರೇಟ್ ಕೇಳಿದ್ರೆ ಇನ್ನೊಬ್ರು ಹೋಗಿ ರಾತ್ರಿ ಆಗಲಿ ಇನ್ನೊಂದು ರೇಟ್ ಕೇಳ್ತಾರೆ, ನಾಳಿದ್ದು ಬೆಳಗ್ಗೆ ಇನ್ನೂ ಹತ್ತು ಜನ ಹೋಗಿ ಇನ್ನೊಂದು ರೇಟ್ ಕೇಳ್ತಾರೆ.
<laughs>
ಆ ಥರ ಇದೆ ಪೊಸಿಷನ್ ಇವಾಗ.
ಪೊಸಿಷನ್ ಆಗಿದೆ.
ಹ್ಞೂ
ಅಂದ್ರೆ ಈಗ ಸಂಖ್ಯೆ ಕಡಿಮೆ ಆಗ್ತಿದೆ ಅಂತ ಹೇಳ್ತಿದ್ದೀರಾ?
ಸಂಖ್ಯೆನೂ ಕಮ್ಮಿ ಇದೆ, ತಗೊಳ್ಳೋರು ಮತ್ತು ಲೈಕ್ ಮಾಡೋರು ಜಾಸ್ತಿ ಆಗ್ತಾ ಇದ್ದಾರೆ.
ಹಾ ಜಾಸ್ತಿ ಆಗ್ತಿದ್ದಾರೆ. ಓಕೆ ಓಕೆ ಹಾಗಾಗಿ ಡಿಮ್ಯಾಂಡ್ ಜಾಸ್ತಿ ಆಗಿ ಬೆಲೆ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಿದ್ದೀರಾ?
ಸೊ ಎಸ್, ಹೌದು ಹೌದು ಹೌದು. ಮತ್ತು ಒಳ್ಳೆ ಒಂದು ಪೇರ್ ಇದೆ ಅಥವಾ ಒಂದೇ ಒಂದು ಒಳ್ಳೆ ಕರು ಇದೆ ಅಂದರೆ ಡೆಫಿನೆಟಾಗಿ ನಾನು ನನಗೂ ಇರ್ಲಿ, ನಾನು ತಗೋಬೇಕು ಅನ್ಸುತ್ತೆ, ಇನ್ನೊಬ್ರು ತಗೋಬೇಕು ಅನ್ಸುತ್ತೆ.
ಹಾ ಹ್ಮ್ ಹಾ ಹೌದು. ಹಾ ಸೊ ಹಾಗಾಗಿ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ ಅಂತ ಹೇಳ್ತೀರಾ.
ಆಗಿದೆ ಅದು. ಹೌದು
ಸೊ ಅದೇ ನಾವು ಮನೆ ಮುಂದೆ ಒಂದು ಆಡಿ ಕಾರ್ನೋ ಇಲ್ಲ ಬೆನ್ಸ್ ಕಾರ್ನೋ ತಗೊಂಡ್ ಬಂದು ನಿಲ್ಸಿದ್ರೆ ಅದು ನಮ್ಮ ಖುಷಿಗೆ ನಾವು ಒಂದ್ ಎರಡು ದಿನ ನೋಡ್ತೀವಿ, ಮೂರ್ ದಿನ ನೋಡ್ತೀವಿ, ಆಮೇಲೆ ನಮ್ಗೆ ಅದು ಬೋರ್ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಹೌದು.
ಸೊ ಅದೇ ಒಂದು ಹಳ್ಳಿ ಕಾರು ಓರಿನೋ ಕರುನೋ ಮನೆಯಲ್ಲಿದ್ರೆ ಖಂಡಿತ ಅದನ್ನ ಹುಡ್ಕೊಂಡು ನೋಡೋದಕ್ಕೆ ಬರೋರ್ ಸಂಖ್ಯೆನೂ ಜಾಸ್ತಿ ಇರುತ್ತೆ.
ಈಗ ನಾನು ಅದಕ್ಕೊಂದು ವಿಷಯ ಹೇಳ್ತೀನಿ.
ಹಾ ಹಾ
ನಾನು ವೀಕೆಂಡಲ್ಲಿ ಮಾತ್ರ ಫಾರ್ಮಿಗೆ ಬರೋದು, ಮಿಕ್ಕದೆಲ್ಲ ನಮ್ಮ ಇವರೇ ನೋಡ್ಕೊಂಡು, ನಾಗರಾಜು, ನಮ್ಮ ಬಸವರಾಜು, ನಮ್ಮ ಸ್ವಾಮಿ ಇವ್ರುಗಳೇ ನೋಡ್ಕೊಳ್ಳೋದು.
ಹಾ ಓಕೆ ಹಾ
ಎಷ್ಟು ಬರ್ತ ಎಷ್ಟು ಜನ ಬರ್ತಾರೆ, ಎಷ್ಟು ಕಾರ್ಗಳು ಬರ್ತಾರೆ, ಏನಂತಂದ್ರೆ ಎಲ್ಲೆಲ್ಲಿಂದನೂ ಬಂದಿರ್ತಾರೆ, ಗೊತ್ತಿರಲ್ಲ, ಗೊತ್ತಿರೋರು ಎಲ್ಲ ಬರ್ತಾರೆ.
ಹಾ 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 ಹೌದೌದೌದು. ಹಾ
ಯಾಕೆ ಬರ್ತಾರೆ ಅಂತಂದರೆ because of Hallikar, none other than anything ಅಂತ ಹೇಳಕ್ ಇಷ್ಟಪಡ್ತೀನಿ.
Hallikar. ಹೌದು, ನಿಮ್ಮ ಹತ್ರ ಏನೋ ಇದೆ ಅಂತ ಯಾರು ನೋಡಕ್ ಬರಲ್ಲ, ನಿಮ್ Farm ನೋಡಕ್ ಬರಲ್ಲ, ಬಟ್ hallikar ಇದೆ ಅಂತ ಬರ್ತಾರೆ.
ಎಷ್ಟೋ ಜನ ಗೊತ್ತಿರಲ್ಲ, ನಮ್ಮ ಇಲ್ಲಿ ಬಂದಾಗ ಫೋನ್ ಮಾಡ್ತಾರೆ, ಸರ್ ಈಗ ಬಂದಿದ್ದೀವಿ ಅಂತಾರೆ.
ಹಾ ಹಾ
ಖುಷಿ.
ಹಾ ಹಾ ಹಾ
ಫಸ್ಟ್ ಏನಂದರೆ ನಾವು ಬಂದ ತಕ್ಷಣ ಯಾರೇ ಬಂದ್ರೂ ಫಸ್ಟ್ ಡೇಟ್ ಅವ್ರಿಗೆ ಒಂದು ಹಾಸ್ಪಿಟಾಲಿಟಿ ತೋರ್ಸಪ್ಪ, ದೂರದಿಂದ ಬಂದಿರ್ತಾರೆ, ಏನಿಲ್ಲ ಅಂದ್ರೂ ನೀರು, ಕಾಫಿ, ಟೀ ಇಷ್ಟಾರು ನಾವು ಮಾಡ್ಬೇಕು ನಮ್ಮ ಫಾರ್ಮಿಗೆ ಬಂದಾಗ ಅಂತ.
ಹಾ ಹಾ ಹೌದೌದೌದು. ಹಾ ಹಾ ಓಕೆ ಓಕೆ ಹಾ ಹಾ ಓಕೆ ಹ್ಮ್ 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 ಓಕೆ ಓಕೆ ಸೊ ಖಂಡಿತ ಖುಷಿ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀರಾ.
ಅದನ್ನಂತೂ ನಾನು ತಪ್ಪದೇ ಮಾಡ್ತೀನಿ, ಯಾಕಂದರೆ ಲಾಂಗ್ ರೂಟೀನ್ ಬರ್ತಾರೆ, ಹಾಗಾಗಿ ಅಷ್ಟೆ. ಹೌದು,
ಸೊ ಇದರಿಂದ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಎಲ್ಲ ಕೂಡ ಬೆಳೆಯುತ್ತೆ. ಹುಷಾರು ಹುಷಾರ್, ಕಾಲು ತುಳಿಯುತ್ತೆ, ಹುಷಾರ್, ಕಾಲು ದೂರ ಇಟ್ಕೋ.
ಫ್ರೆಂಡ್ಶಿಪ್ಪು, ಬಾಂಡಿಂಗು ಮತ್ತು ಮತ್ತು ಏಜ್ ಲಿಮಿಟೇ ಇಲ್ಲ ಇದಕ್ಕೆ.
ಸರ್, ನೀವು ಜಾತ್ರೆಗಳಿಗೆಲ್ಲ ಹೋಗ್ತಿರ್ತೀರಾ?
ಹೌದು ಹೌದು, ಜಾತ್ರೆ ಎಲ್ಲ ಜಾತ್ರೆಗೂ ಹೋಗ್ತೀವಿ ನಾವು.
ಜಾತ್ರೆ ಹಾ
ಸೊ ಕಾಂಪಿಟೇ ಕಾಂಪೀಟ್ ಮಾಡೋದು ಕೆಲವು ಜಾತ್ರೆಗಾದರೆ ನೋಡ್ಲಿಕ್ಕೆ ಎಲ್ಲ ಜಾತ್ರೆಗೂ ಮೋಸ್ಟ್ ಆಫ್ ಆಲ್ ಹೋಗ್ತೀವಿ, ಹಾಕ್ತೀವಿ ಹಾಕ್ತೀವಿ.
ಹಾ ನಿಮ್ಮ ಓರಿಗಳನ್ನ ಜಾತ್ರೆಗಳಿಗೆ ಹಾಕ್ತೀರಾ ಸರ್? ಓಕೆ, ಈ ಸುತ್ತಮುತ್ತ ನಡೆಯುವಂಥ ಜಾತ್ರೆಗಳಿಗೆಲ್ಲ?
ಹೌದು ಹೌದು, ನಾವು ಇಲ್ಲಿ ಮುಡ್ತೆರೆ ಅಂತ ಹತ್ರ ಇದೆ, ಅದಕ್ಕೆ ಹಾಕ್ತೀವಿ.
ಹಾ ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಬೇಬಿ ಅಂತಿದೆ, ಬೇಬಿಗೆ ಹೋಗ್ತೀವಿ.
ಅದು ಬಿಟ್ಟರೆ ಸಿ ಹಳ್ಳಿ ಸಿ ಹಳ್ಳಿಗೆ ಹೋಗ್ತೀವಿ ಊರಿಗಳು.
ಸಿ ಹೇಳಿ. ಹಾಂ, ಓಕೆ. ಸೊ ಈ ಜಾತ್ರೆಗಳಿಗೆ ಹೋಗ್ತೀರಾ?
ಹೌದು ಹೌದು, ಹಾಂ, ವಿಸಿಟ್ ಮಾಡೋಕೆ ಹೋಗೇ ಹೋಗ್ತೀವಿ.
ವಿಸಿಟ್ ಮಾಡಕ್ಕೆ ಎಲ್ಲ ಜಾತ್ರೆಗಳಿಗೂ ಹೋಗ್ತೀರಾ?
ಎಲ್ಲ ಫ್ರೆಂಡ್ಸ್ಗಳೆಲ್ಲ ಕಟ್ಟಿರ್ತಾರಲ್ಲ, ಅವ್ರನ್ನ ಮಾತಾಡ್ಸೋಕ್ಕೆ ನೋಡೋಕ್ಕೆ ಹೋಗಿ ಹೋಗ್ಬೇಕು, ಹೋಗ್ತೀವಿ.
ಹಾಂ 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 ಹ್ಞೂ ಓಕೆ ಓಕೆ. ಸೊ ಖುಷಿ ಅಂತ ಅನ್ಸುತ್ತೆ.
ಎಸ್ ಎಸ್, ಅದೊಂಥರ ನಮಗೆ ಟ್ರಿಪ್ ಇದ್ದಂಗೆ.
ಹಾಂ, ಆ ವೈಬ್ಸೇ ಬೇರೆ ಇರುತ್ತೆ.
ಯಾ ಆ ವೈಬ್ಸು.
ಹಾಂ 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 ಹ್ಞೂ
ಮತ್ತು ಇನ್ನೊಂದು ನೋಟಾಲಿಟಿ, ಒಂದು ಕಡೆ ಜಾತ್ರೆಗೆ ಹೋದರೆ ಅಥವಾ ಇನ್ನೊಬ್ರ ಮನೆ ಹಸು ನೋಡೋಕ್ಕೋ ಎತ್ತು ನೋಡೋಕ್ಕೋ ಕರು ನೋಡೋಕೆ ಹೋದಾಗ ಅವ್ರ ಹಾಸ್ಪಿಟಾಲಿಟಿಗೆ ನಾವು ಬೆಲೆನೇ ಕಟ್ಟೋಕ್ಕಾಗಲ್ಲ.
ಹ್ಞೂ ಹಾಂ ಹಾಂ ಆಗೋದಿಲ್ಲ. ಓಕೆ ಓಕೆ ಹಾಂ
ವೆರಿ ವೆ ಇನ್ನೂ ಈ ಕಲ್ಚರ್ ಇದೆಯಲ್ಲ ಅನ್ನೋದು ನಮ್ಗೆ ಭಾಳ ಖುಷಿ ಆಗುತ್ತೆ.
ಹೌದು. ಹಾಂ
ಅದನ್ನು ನೋಡಿ ನಾನು ಬೇಕಾದಷ್ಟು ಕಲ್ತಿದ್ದೀನಿ ಅವರಿಂದ.
ಹಾಂ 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 ಓಕೆ ಓಕೆ ಓಕೆ
ಆ ಹಾಸ್ಪಿಟಾಲಿಟಿ ನಾನು ಎಲ್ಲೂ ನೋಡಿಲ್ಲ, ಯಾವ ಫೀಲ್ಡಲ್ಲೂ ನೋಡಿಲ್ಲ.
ನೋಡಿಲ್ಲ. ಹಾಂ ಹಾಂ ಓಕೆ ಹ್ಞೂ
ಈಗ ನಾವು ಬಿಸ್ನೆಸ್ ಫೀಲ್ಡಲ್ಲಿ ಇರ್ಬೋದು, ದುಡ್ಡು ಬರ್ಬೋದು ಹೋಗ್ಬೋದು ಸೆಕೆಂಡರಿ.
ಹ್ಞೂ ಹೌದೌದು.
ಆ ಒಂದು ಹ್ಯುಮ್ಯಾನಿಟಿ ಸೇಕಲ್ಲಿ ಯಾರೂ ಮಾತಾಡ್ಸಲ್ಲ.
ಹಾಂ
ಎಷ್ಟೊತ್ತೊಂದು ರಾತ್ರಿಲಿ ಹೋದ್ರೂ ಅವರು ಮನೇಲಿ ಕರೀತಾರೆ, ಊಟ ಮಾಡದೆ ಕಳಿಸಲ್ಲ.
ಹ್ಞೂ ಹಾಂ ಹ್ಞೂ
ಇನ್ನು ಆ ಕಲ್ಚರ್ ಅನ್ನೋದೇನಿದೆ ನಮ್ಮ hallikar ಓರಿಗಳಲ್ಲಿ ಇರುವಂಥ ಸಾಕಿರುವಂಥವ್ರ ತವೇ ಇರೋದು ಅಂತ ನನ್ನ ಒಂದು ಅಭಿಪ್ರಾಯ.
ಹ್ಞೂ ಓಕೆ. ಆ ಪ್ರೀತಿ ವಿಶ್ವಾಸ ಬೇರೆ ಎಲ್ಲೂ ಸಿಗಲ್ಲ ಅಂತ ಹೇಳ್ತೀರಾ?
ಯಾ ಇಲ್ಲ, ಎಲ್ಲೂ ಸಿಗಲ್ಲ.
ಎಷ್ಟು ದುಡ್ಡು ಕೊಟ್ಟರು ಸಿಗಲ್ಲ ಅಂತ ಹೇಳ್ತೀರಾ?
ಯಾವ ಆಡಿ ಶೋರೂಮಲ್ಲೂ ಸಿಗಲ್ಲ, ಯಾವ ಬೆಂಚ್ ಶೋರೂಮಲ್ಲೂ ಸಿಗಲ್ಲ.
<laughs> ಸೊ ಎಷ್ಟು ದುಡ್ಡು ಕೊಟ್ಟರು ಈ ಪ್ರೀತಿ ವಿಶ್ವಾಸನ ಗಳಿಸೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು.
ಸೊ ಖಂಡಿತ ಏನು ಅಂತಂದ್ರೆ ಖುಷಿ ಆಗುತ್ತೆ. ಇವಾಗ ಓರಿ ನೋಡೋದಕ್ಕಾಗಿರ್ಬೋದು, ಸಾಕಷ್ಟು ದೂರುಗಳಿಗೆ ಈಗ ತಗೊಳ್ಳೋರು ಹೋಗ್ತಾರೆ, ತಗೋಬೇಕಾಗಿರೋರು ಬೇರೆ ಭಾಗಗಳಿಂದ ಬರ್ತಾರೆ. ಸೊ ಎಷ್ಟೇ ರಾತ್ರಿ ಆಗಿದ್ರು ಕೂಡ ಆ, ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸೋದಾಗಿರ್ಬೋದು, ಬಂದವ್ರಿಗೆ ಮಾಡುವಂತಹ ಒಂದು ಸತ್ಕಾರ ಆಗಿರ್ಬೋದು, ಅದನ್ನೆಲ್ಲ ನೋಡಿದಾಗ ಖಂಡಿತ ಖುಷಿ ಆಗುತ್ತೆ. ಸೊ ಇದರಿಂದ ಏನು ಅಂತಂದ್ರೆ ಆ ಪ್ರೀತಿ ವಿಶ್ವಾಸ ಬೆಳೆಯುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬಾಂಧವ್ಯ ಬೆಳೆಯುತ್ತೆ, ಒಬ್ರಿಂದ ಒಬ್ಬರಿಗೆ ಪರಿಚಯ ಸ್ನೇಹ ಆಗುತ್ತೆ. ಸೊ ಇದು ಏನಂತಂದ್ರೆ ಎಲ್ಲದಕ್ಕಿಂತ ಮಿಗಿಲಾಗಿದ್ದು ಅನ್ನುವಂತಹ ಒಂದು ಮಾತನ್ನ ಸರ್ ಹೇಳ್ತಾ ಇದ್ದಾರೆ. ಸೊ ಖಂಡಿತ ಖುಷಿ ಆಗುತ್ತೆ ಸರ್. ಸೊ ಈಗ ನೆಕ್ಸ್ಟ್ ಏನ್ ಫ್ಯೂಚರ್ ಪ್ಲಾನ್ಸ್ ಇದೆ ಸರ್ ನಿಮ್ದು?
ಏನಿಲ್ಲ ಮೇಡಮ್, ಇದೆ let's continue ಕಂಟಿನ್ಯೂ ಮಾಡೋಣ.
ಹಾ ಹಾ ಹ್ಮ್ ಹಾ
ಒಳ್ಳೊಳ್ಳೆ ಕರುಗಳು, ಒಳ್ಳೊಳ್ಳೆ ಸ್ನೇಹಿತರು, ಎಲ್ಲರ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿ ಬೆಳೆಸ್ಕೊಂಡು ನೆಕ್ಸ್ಟ್ ಯಾರು ಯೂತ್ಸ್ ಯಾರಿದ್ದಾರೆ ಅವ್ರು ಇಷ್ಟಪಟ್ಟು ಸಾಕ್ತೀನಿ ಅಂದವ್ರಿಗೆ ಈ ನಮ್ಮ ಕೈಲಾದಷ್ಟು ಗೈಡೆನ್ಸ್ ಮಾಡೋಣ.
ಹಾ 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 ಗೈಡೆನ್ಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ.
ಹ್ಞೂ ಹೌದು.
ಹ್ಮ್ ಸರ್, ನಿಮ್ ಪ್ರಕಾರ ಹಳ್ಳಿಕಾರನ ಈಗ ಉಳಿಸ್ಬೇಕು ಅನ್ನೋದು ಒಂದ್ ಕಡೆ ಆದ್ರೆ, ಈಗ ಸಂತತಿಯನ್ನ ಅಭಿವೃದ್ಧಿ ಮಾಡ್ಬೇಕು ಅಂತ ಅನ್ಕೊಂಡಾಗ ಎಲ್ರು ಪಣ ತೊಟ್ಟಾಗ ಯಾವ ರೀತಿಯಾದಂತಹ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಇಲ್ಲ ಯಾವ ರೀತಿಯಾದಂತಹ ಒಂದು ಬೆಳವಣಿಗೆಗಳಾಗ್ಬೇಕು ಅಂತ ಅನ್ಸುತ್ತೆ ಸರ್ ನಿಮ್ಗೆ ಎಜುಕೇಟೆಡ್ ಆಗಿ?
ಮೇಯ್ನ್ ಏನಂತಂದರೆ ಇಲ್ಲಿ ಸಂತತಿ ಅಂತ ಏನು ಹೇಳ್ತೀರಿ ಅದೇ ಇಂಪಾರ್ಟೆಂಟ್, ಬೇರೆ ಇನ್ಯಾವುದು ಇಂಪಾರ್ಟೆಂಟ್ ಅಲ್ಲ.
ಹ್ಮ್ ಓಕೆ ಹಾ ಹ್ಮ್
ನಾನು ಅಷ್ಟು ಲಕ್ಷಕ್ಕೆ ಮಾರಿದೆ, ನಾನು ಇಷ್ಟು ಲಕ್ಷಕ್ಕೆ ತಂದೆ, ಅದು ಇಂಪಾರ್ಟೆನ್ಸ್ ಅಲ್ಲ.
ಹ್ಮ್ ಅದು ಬಿಟ್ಟು ಹಾ
ಎಲ್ಲಿ ಸಂತತಿ ಇರುತ್ತೆ ಅವರೇ ರಿಯಲ್ ಹೀರೋಸ್.
ಹಾ ಹೌದು. ಹ್ಮ್
ಯಾರು ಅದನ್ನು ಹಳ್ಳಿಗಳಲ್ಲಿ ಒಳ್ಳೊಳ್ಳೆ ಹಸುಗಳು ಇಟ್ಕೊಂಡು ಇವತ್ತು ಕಷ್ಟಪಟ್ಟು ಸಾಕಿ ಒಂದು ಒಳ್ಳೆ ಕರುನ ಕೊಡ್ತಾರಲ್ಲ, ಅವರೇ they are real hero heroes of hallikar.
ಹ್ಮ್ ಹ್ಮ್ ಹಾ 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 ಹೌದು. ಹ್ಮ್ ಹೌದೌದು.
We are not heroes.
ಹ್ಮ್ ಹಾ ಹ್ಮ್
ನಾವು ನಮ್ಮ ಹತ್ರ ಏನಿಲ್ಲ ಅದು. ಅವ್ರುಗಳ ಮನೇಲಿ ಹುಟ್ಟಿ ಅವ್ರನ್ನ ನಾವು ತಗೊಂಬರ್ತೀವಿ, ನಮ್ಗೆ ಕೊಡ್ತಾರಲ್ಲ ಅದು ಅದೇ ದೊಡ್ಡದು ನಮಗೆ.
ಹ್ಮ್ ಹೌದು. ಹ್ಮ್ ಹಾ ಬೆಳೆಯುತ್ತೆ ಅಂತ ಹೇಳ್ತೀರಾ?
ಸೊ ಅದು ಅದು ಬೆಳೆದ್ರೆ ಎಲ್ಲ ಬೆಳೆದಂಗೆ. ಆ ಹಂಡ್ರೆಡ್ ಪರ್ಸೆಂಟ್ ಈ ಓರಿ ಸಾಕೋರು ಇರ್ಬೋದು, ಆ ಹೆಣ್ಣು ಹಸುಗಳು ಸಾಕೋರು ಇರ್ಬೋದು, ಇವ್ರ ಇವರೇ ರಿಯಲ್ ಹೀರೋಸ್.
ಹ್ಮ್ ಹ್ಮ್ ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ಹಾಂ, ನನ್ನ ಪ್ರಕಾರ.
ಅದರ್ then that ಅವ್ರಿಲ್ಲ ಅಂದರೆ ನಾವೆಲ್ಲಿ ತರೋಣ, ಎಲ್ಲಿ ಸಾಕೋಣ, ಯಾರ ಮನೆಗೆ ಹೋಗುತ್ತೆ ಹಸುಗಳು, ನಾನು ಎಷ್ಟು ಲಕ್ಷ ತಗೊಂಡೋದ್ರು ಯಾರು ಕೊಡ್ತಾರೆ?
ಹಾ ಹೌದೌದು. ಹಾ ಹೌದು. ಹೌದು. ಹ್ಮ್ ಕೊಡೋದಿಲ್ಲ.
ಹಾಂ ಹೌದು
ಹಾ ಸೊ ಈ ರೀತಿಯಾದಂತಹ ಒಂದು ಬೆಳವಣಿಗೆ ಆದಾಗ ಖಂಡಿತ ಸಂತತಿ ಬೆಳೆಯುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು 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 ಶ್ಯೂರ್ ಮೇಡಮ್.
ಸೊ ಖಂಡಿತವಾಗ್ಲಿ ಸರ್. ಸೊ ಕೊನೆಯದಾಗಿ ನಮ್ಮ ಯಂಗ್ಸ್ಟರ್ಸ್ಗೆ ಮತ್ತೆ ರೈತರಿಗೆ ಏನಾದ್ರು ಹೇಳೋದಾದ್ರೆ ಹೇಳಿ ಸರ್.
ಇಲ್ಲ, ಯಂಗ್ಸ್ಟರ್ಸ್ ಹೇಳದ್ನಲ್ಲ, ರೈತರು ಈಗೆಲ್ಲ ತುಂಬ ಕಮ್ಮಿ ಆಗೋಗಿದ್ದಾರೆ ಸಾಕೋದನ್ನ.
ಹ್ಮ್ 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 ಬೆಲೆ.
because of ಏನಂತಂದರೆ ಈ ಮೇಂಟೆನೆನ್ಸ್ ಕಾಸ್ಟ್ ಅಷ್ಟು, ಬೇರೆ ಇನ್ನೇನಿಲ್ಲ.
ಹ್ಮ್
ಮತ್ತು ಇವತ್ತಿನ ರೇಟ್ಸ್ನ ಕ್ಯಾರಿ ಮಾಡೋಕೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಸೊ ಇನ್ನು ಮುಂದಕ್ಕೊಂದಿನ ಫೈನ್ ಡೇ ಬರುತ್ತೆ.
ಹ್ಮ್
ಯಾಕಂದ್ರೆ ತುಂಬ hallikar ಹಸುಗಳನ್ನ ಜನ ತಗೊಂಡು ಹೋಗ್ತಾ ಇದ್ದಾರೆ ಅವ್ರವ್ರ ತೋಟಕ್ಕೆ, ಅವ್ರವ್ರ ಮನೆಗೆ ಸಾಕಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಗೋಲ್ಡನ್ ಡೇಸ್ ಮತ್ತೆ ವಾಪಸ್ಸು ಹಳೆ ಗೋಲ್ಡನ್ ಡೇಸ್ ಬರುತ್ತೆ ಅಂತ ನನ್ನ ಒಪಿನಿಯನ್ ಇದೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ತುಂಬ ಮನೆಗಳಲ್ಲಿ ಕರುಗಳಿರುತ್ತೆ, ಹಸುಗಳಿರುತ್ತೆ, ಅದು ಮುಂದಕ್ಕೊಂದಿನ ಬಂದೇ ಬರುತ್ತೆ ಅಂತ ನನ್ನ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಮೇಡಮ್.
ಹ್ಮ್ ಬಂದೇ ಬರುತ್ತೆ ಅಂತ ಹೇಳ್ತೀರಾ. ಸೊ ಖಂಡಿತವಾಗ್ಲು ಏನಂತಂದ್ರೆ ಇವಾಗ ಇರುವಂತಹ ಸಂತತಿ ಮುಂದಿನ ದಿನಗಳಲ್ಲಿ ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದ್ರೆ ಖಂಡಿತ ಇದು ಒಂದು ಗೋಲ್ಡನ್ ಡೇಸ್ ಮತ್ತೆ ಹಿಂತಿರುಗಿ ಬರುತ್ತೆ, ಮತ್ತೆ ಬೆಲೆಯಲ್ಲೂ ಕೂಡ ಒಂದು ಸಮಾನವಾಗಿರುವಂತಹ ಒಂದು ಬೆಲೆನ ನಾವು ನೋಡ್ಬೋದು ಅನ್ನುವಂತ ಒಂದು ಮಾತನ್ನ ಸರ್ ಹೇಳ್ತಾ ಇದ್ದಾರೆ.
ನಮ್ಮ ನಿಧಿಯಣ್ಣ ಬರ್ತಾ ಇದ್ದಾರೆ ಅಂದರೆ ಕೊಡ ಕೊಡಿಸ್ತಾರೆ, ಆಮೇಲೆ ಅವರೇ ಬಂದು ಎಲ್ಲಾನು ಮೇಂಟೈನ್ ಮಾಡ್ತಾರೆ.
ಹ್ಮ್
ನಾನು ಇಲ್ಲ ಅಂದರೂ ತೋಟಕ್ಕೆ ಬರ್ತಾರೆ ಫ್ರೆಂಡ್ಸ್ಗಳು.
ಹೌದಾ? ಓಕೆ.
ನಾನು ಅದನ್ನು ಅದು I am very much grateful for them.
ಹಾ ಹಾ Okay okay. ಹ್ಮ್ ಫ್ರೆಂಡ್ಸ್ಗಳ ಸಪೋರ್ಟ್ ಇಂದ ಎಲ್ಲವನ್ನು ಮಾಡಕ್ ಸಾಧ್ಯ ಆಯ್ತು ಅಂತ ಹೇಳ್ತಾ ಇದ್ದೀರಾ.
ಆ ಥರ ಇದೆ ಕಂಡೀಷನ್. ಹೌದು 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 ಹೌದು, ನಂದು ಏನಿಲ್ಲ, ಎಲ್ಲ ಫ್ರೆಂಡ್ಸೇ ತಗೊಡೋದು.
ಹಾ ಹಾ ಹಾ
ಫ್ರೆಂಡ್ಸ್ಗಳೇ ಏ ಅಣ್ಣ ಅವ್ರು ಯಾರೋ ಬರ್ತಾ ಇದ್ದಾರೆ ಕೊಡೋಣ, ಅದು ಕೊಡ್ತಾರೆ.
ಹಾ ಓಕೆ.
ಅಣ್ಣ ಇದು ತಗೊಳ್ಳೋಣ ಕಳಿಸ್ತಾ ಇದ್ದೀನಿ, ಇದು ಚೆನ್ನಾಗಿದೆ, ಆಯ್ತು ಕಳಿಸ್ರು ಅಷ್ಟೇ, ಬೇರೆ ಇನ್ನೇನು ಅದರಲ್ಲಿ ನಂದು ಅಂತ ಪಾತ್ರ ಏನಿಲ್ಲ ಅಲ್ಲಿ.
ಹಾ ಹಾ ಹಾ
ಹಾಂ,
ಓಕೆ ಓಕೆ ಓಕೆ. ಸೊ ಬಾಂಧವ್ಯ ಚೆನ್ನಾಗಿರ್ಬೇಕು ಅಂತ ಹೇಳ್ತೀರಾ?
ಎಸ್ ಎಸ್, ನನ್ನ ಬಾಂಧವ್ಯ ಅಂತ ನನ್ನ ಅಂದ್ರೆ ನಾನು ನಾನು ಈ ವಿಷಯದಲ್ಲಿ ತುಂಬ ಬಾಂಧವ್ಯ ಚೆನ್ನಾಗಿದೆ.
ಹಾ ಹಾ
ಎಲ್ಲ ವೆರಿ ಸಪೋರ್ಟಿವ್ ಆಗಿದ್ದಾರೆ ನನಗೆ, ಚಿಕ್ಕಂದ್ರಿಂದ ಹಿಡಿದು ದೊಡ್ಡೋರ್ವರೆಗೂ ವೆರಿ ಮಚ್ ಸಪೋರ್ಟಿವ್ ಆ್ಯಂಡ್ ಅವರೇ ಬ್ಯಾಕ್ ಬೋನ್.
ಓಕೆ ಓಕೆ. ಹಾ ಓಕೆ. ಹಾ
ಫ್ರೆಂಡ್ಸ್ ಇದ್ದಾರಲ್ಲ ಅವರೇ ಬ್ಯಾಕ್ ಬೋನ್ ನಮಗೆ.
ಓಕೆ, ಖಂಡಿತವಾಗ್ಲೂ.
ಇಲ್ಲ ನಾವೇನು ಸಾಕೋಕ್ಕಾಗಲ್ಲ ಇದನ್ನೆಲ್ಲ.
ಹ್ಮ್ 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 ಸೊ ನೀವು ತೆಗಿಬೇಕಾದ್ರೆ ಈಗ ಗುಣಲಕ್ಷಣಗಳಾಗಿರ್ಬೋದು, ಸುಳಿಗಳೆಲ್ಲ ನೋಡ್ತೀರಾ ಸರ್?
ಹಾಂ ಮೇಡಮ್, ನಾ ಸುಳಿಗಳು ಒಂದು ನೋಡ್ತೀನಿ. ಒಂದು ನನಗೆ ಮೇಯ್ನ್ ಏನಂತಂದರೆ ಕರು ಉದ್ದ ಬಿಸಾಗಿ ಉದ್ದ ಲೆಂತಾಗಿರಬೇಕು, ಕಾಲು ನಾಲ್ಕು ಕಾಲು ತುಂಬ ಸ್ಟ್ರಾಂಗ್ ಆಗಿರಬೇಕು.
ಹ್ಮ್ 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 ಸ್ಟ್ರಾಂಗ್ ಆಗಿರ್ಬೇಕು. ಹ್ಮ್ ಹ್ಮ್
ಸೊ ಅದನ್ನು ನಡಿಯೋಕ್ಕೆ ಬಿಟ್ಟರೆ it should walking ಅನ್ನು ಹೇಳಿದ್ನಲ್ಲ, ಇದು ವಾಕಿಂಗ್ ಸ್ಟೈಲ್ ತುಂಬ ಚೆನ್ನಾಗಿದೆ.
ಸ್ಟೈಲ್ ಚೆನ್ನಾಗಿರ್ಬೇಕು.
ಫಸ್ಟ್ ಮೂರು ಅದನ್ನು ನಾನು ನೋಡ್ತೀನಿ.
ಓಕೆ. ಹಾ ಸುಳಿಗಳು.
ಆಮೇಲೆ I will come to the ಸುಳಿ.
ಹ್ಮ್
ಸುಳಿಲಿ ಅಂತಂದರೆ ನಾನು ಕೆಲವೊಂದು ಮೂರ್ನಾಲ್ಕು ಸುಳಿ ಬಿಟ್ಟು ಕಟ್ಟಲ್ಲ, ಅದು ಬಿಟ್ಟರೆ ಕೆಲವೊಂದು ಸುಳಿಗಳಿದ್ರು ನಾನು ತೊಗೋತೀನಿ.
ಹ್ಮ್ ತಗೊಂತೀರಾ? ಹ್ಮ್
ಯಾಕಂದರೆ ನನಗೆ ಸುಳಿ ಇರೋದು ಬಸವಣ್ಣನಿಗೆ, ಅದೇನು ನನಗೇನು ಮಾಡಲ್ಲ.
ಹೌದು ಹೌದು ಹೌದು. ಹ್ಮ್
ಸೊ ಕೆಲವೊಂದು ಸುಳಿ ಕಟ್ಟಬಾರ್ದು ಅಂತ ಹಿರಿಯರು ಹೇಳಿದ್ದಾರೆ ಅಂತ ಅಂದ್ಬಿಟ್ಟು ಕಟ್ಟಲ್ಲ ನಾನು.
ಹಾ ಹಾ ಹಾ
ಅದು ಬಿಟ್ಟರೆ ಇನ್ನು ಕೆಲವೊಂದು ಸುಳಿಗಳನ್ನ ಧೈರ್ಯ ಮಾಡ್ತಾ, ಅರ್ಜುನ ಅರ್ಜುನ ಅಂತ ಇವತ್ತೇನು ಫೇಮಸ್, ನೀವೇ ಯೂಟ್ಯೂಬರ್ ಮಾಡಿದ್ದೀರಿ, ಅದಕ್ಕೆ ಅದಕ್ಕೆ ಒಂಬತ್ತು ಸುಳಿ ಇತ್ತು ನಾ ಕರುನಲ್ಲಿ ತಂದಾಗ.
ಹಾ ಹೌದು, ನಮ್ಮ ಚಾನಲಲ್ಲಿ ಆ್ಯಕ್ಚುಲಿ ಫೇಮಸ್ ಆಯ್ತದ ಅರ್ಜುನ. ಹಾ ಹ್ಮ್ ಹ್ಮ್
ಎಲ್ಲರೂ ಇದು ಯಾಕೆ ತಗೊಂಡ್ರು, ಇಂಜಿನಿಯರ್ ಯಾಕೆ ತಗೊಂಡ್ರು, ಇವತ್ತು ಅದನ್ನ ಬೀಟ್ ಕೂಗ್ ತಗೋತಾ ಇದ್ದಾರೆ.
ಹಾ ಹೌದೌದು, ತುಂಬಾ ಆಕ್ಚುಲಿ ತುಂಬಾ ಹೆಸರು ಮಾಡ್ತದು ಅರ್ಜುನ.
ಹೌದು, ಹಾಗೇನೆ ಯಾವ ಒಂದು ಹಸು ಕರು ಅಥವಾ ಎತ್ತುಗಳು ಒಳ್ಳೆ ಬೆಳವಣಿಗೆ ಬಂದು ಎಲ್ಲಾರ್ಗೂ ನನಗೆ ಬೇಕು ಅಂತ ಅನ್ಸುತ್ತಲ್ಲ, ಅವಾಗ ಎಲ್ಲ ಮುಚ್ಚೋಗುತ್ತೆ ಮೇಡಮ್.
ಹೌದು. ಹ್ಮ್ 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 ಹೌದೌದೌದು.
ಸುಳಿ ಎಲ್ಲ ಅಂದರೆ ಮೇನ್ ಒಂದು ಎರಡು ಮೂರು ಸುಳಿ ಇವತ್ತು ಯಾರು ಕಟ್ಟಲ್ಲ, ಅದು ಬಿಟ್ಟು ಬೇರೆ ಸುಳಿಗಳನ್ನೆಲ್ಲ ಇವತ್ತು ಕಟ್ತಾ ತಗೊಳಕ್ ರೆಡಿ ಇದ್ದಾರೆ, ತಗೊಳಕ್ ರೆಡಿ ಇದ್ದಾರೆ.
ಹ್ಮ್ ಕಟ್ತಾರೆ, ತಗೊಳಕ್ ರೆಡಿ ಇದ್ದಾರೆ, ಜನ ಚೇಂಜ್ ಆಗ್ತಿದ್ದಾರೆ ಅಂತ ಹೇಳ್ತೀರಾ?
ಎಸ್ ಎಸ್ ಯಾಕಂದ್ರೆ ಇಲ್ಲವಲ್ಲ ಅವೈಲಬಿಲಿಟಿ ಇಲ್ಲ, ಕರುಗಳಿಲ್ಲ, ಹಾಗಾಗಿ ತಗೋತಾರೆ.
ಹಾ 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 ಓಕೆ ಓಕೆ ಹಾ ತಗೊಳ್ತಾ ಇದ್ದಾರೆ. ಹ್ಮ್ ಹ್ಮ್ ಸೊ ಖಂಡಿತವಾಗ್ಲು. ಸೊ ನೋಡಿದ್ರಲ್ಲ ಸರ್ ಅವರ ಫಾರ್ಮಲ್ಲಿ ಇರುವಂತಹ ಇದು ಕೂಟ, ಒಂದು ಅವ್ರ ಮನೆಯಲ್ಲೇ ಇದ್ದಂಥದ್ದು, ಇನ್ನೊಂದು ತಂದು ಕೂಟ ಮಾಡಿ.
ಇಲ್ಲ, ಇದು ಎರಡೂ ಆ್ಯಕ್ಚುಲಿ ಸೊಂಟೆಕೊಪ್ಪ ಮಂಜೆ ಅವ್ರದ್ದೇನೆ.
ಹಾ ಹ್ಮ್
ಇದು ಫಸ್ಟ್ ಲಾಸ್ಟ್ ಇಯರಲ್ಲಿ ತಗೊಬಂದಿದ್ದೆ ಅವ್ರ ಹತ್ರದಿಂದನೇ, ಪುನಃ ಈಗ ಅವ್ರ ಹತ್ರನೇ ಅದ್ರ ಪೇರ್ನ ಅವರೇ ಅವ್ರ ಹತ್ರನೇ ತಗೊಂಡು ಬಂದೆ.
ಅವ್ರ ಹತ್ರನೇ. ಹಾ ಹ್ಮ್
ಸೊ ಎರಡೂ ಬೇಸಿಕಲಿ ಅವ್ರ ಮನೆಯಿಂದನೇ ನಾನು ತಂದಿರೋದು, ತಂದು ಇಲ್ಲಿ ಈಗ ನಾನು ಪೇರ್ ಮಾಡಿದ್ದೀನಿ ಮೇಡಮ್.
ಹ್ಮ್ ಓಕೆ ಸರ್, ತುಂಬಾ ಚೆನ್ನಾಗಿದೆ. ಇನ್ನೊಂದು ಒಂಟಿ ಕರು ಇದೆ, ಬನ್ನಿ ನೋಡೋಣ, ಅದು ತುಂಬಾ ಚೆನ್ನಾಗಿದೆ. ಸೊ ಬನ್ನಿ ಸರ್, ಅದನ್ನ ನೋಡೋಣ.
ಇಟ್ಕೊಪ್ಪ ಇದು.
ಹಾ ಸರ್, ಈ ಕರು ಬಗ್ಗೆ ಹೇಳೋದಾದ್ರೆ ಸರ್ ತುಂಬಾ ಚೆನ್ನಾಗಿದೆ ಆಕ್ಚುಲಿ ಕರು ಇದು.
ಹೌದು,
ಹಾ ಹೇಳಿ ಸರ್ ಇದ್ರ ಬಗ್ಗೆ.
ಇದು ನನ್ನ ಮನೇಲೇ ಬ್ರೀಡ್ ಆಗಿರೋದು ಮೇಡಮ್, ನನ್ನ ಮನೇಲೇ ಹುಟ್ಟಿರೋದು.
ಹಾ ಹಾ ಹಾ
ಸೊ ಈಗ ಬಂದು ಇದಕ್ಕೆ ನೈನ್ ಆ್ಯಂಡ್ ಹಾಫ್ ಮಂತ್ಸ್ ಕರೆಕ್ಟಾಗಿ ಫೆಬ್ ಟ್ವೆಂಟಿ ನೈನ್ತ್ ಇದು ಹುಟ್ಟಿರೋದು, two thousand twenty four.
ಹ್ಮ್ ಹ್ಮ್ ಹ್ಮ್
So ಇದ್ರ ತಾಯಿ ಬಂದು ನಂದು ಫಸ್ಟ್ ಫಾರ್ಮ್ ಹೌಸ್ಗೆ ಇದ್ರ ತಾಯಿನ ತೊಗೊಂಡು ಬಂದಿದ್ದು ನಾನು.
ಹ್ಮ್ ಹ್ಮ್ ಹೇಳಿ ಸರ್.
ಇದ್ರ ತಾಯಿನ ತೊಗೊಂಡು ಬಂದಿದ್ದು ಫಸ್ಟ್ ಹಸು ನಾನು ನನ್ನ ಫಾರಮ್ಗೆ.
ಹ್ಮ್
ಸೊ ಇದು ಅದರಿಂದ ಇದು ಮೂರನೇ ಕರು.
ಹ್ಮ್
ಸೊ ತುಂಬ ಚೆನ್ನಾಗಿ ಔಟ್ಪುಟ್ ಇದೆ.
ಹ್ಮ್
ಇದ್ರದ್ದು ತಂದೆ ಬಂದು ಓರಿ ಅಲ್ಸಳ್ಳಿ ರಾಕಿ ಅಂತೇಳಿ ಅವ್ರ ಹತ್ರ ಓರಿ ಇತ್ತು, ಅದು ಈಗ ಸತ್ತೋಗ್ಬಿಟ್ಟಿದೆ.
ಹಾ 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 ಓಕೆ ಹಾ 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 ಓಕೆ ಓಕೆ ಹಾ
ಅದ್ರದ್ದು ಕರು ಇದು. ಸೊ ತುಂಬ ನನ್ನ ಪ್ರಕಾರ ತುಂಬ ಒಳ್ಳೆ ಕರು ಆಗುವಂಥದ್ದು ಎಲ್ಲ ಲಕ್ಷಣ ಇದೆ, ಆಗಿ ಆಗ್ತಾ ಇದೆ.
ಹಾ ತುಂಬಾ ಹೋರಿ ಚೆನ್ನಾಗಾಗುತ್ತೆ ದೊಡ್ಡದಾದ್ರೆ ಅಂತ ಹೇಳ್ತೀರಾ?
ಹೌದು ಹೌದು.
ಓಕೆ ಓಕೆ ಹಾ ಸೊ ಉದ್ದಪ್ಪನೆಲ್ಲ ಚೆನ್ನಾಗಿದೆ ಅಂತನಾ?
ಉದ್ದಪ್ಪನ ಇದು ಇದ್ರದ್ದು ಬಾಡಿ ಲ್ಯಾಂಗ್ವೇಜು, ಆಮೇಲೆ ಸ್ಟ್ರಕ್ಚರ್ ಆಗ್ಬೋದು, ಆಮೇಲೆ ಅದ್ರದ್ದು ಸ್ಕಿನ್ ಕೋಟಿಂಗ್ ಆಗ್ಬೋದು, ಕಲರಿಂಗ್ ಆಗ್ಬೋದು, ಎಲ್ಲ the best ಇದೆ, ಎಲ್ಲ the best ಇದೆ.
ಹ್ಮ್ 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 ಓಕೆ ಓಕೆ ಇದಕ್ಕೆ ಸರ್ ಕೂಟ ಹುಡುಕ್ತಿದ್ದೀರಾ ಇಲ್ಲ ಕೂಟ ಏನು?
ಇಲ್ಲ, ಕೂಟ ನಾನು ಇನ್ನೊಂದು ಒನ್ ಇಯರ್ ಆದಮೇಲೆ ನೋಡ್ತೀನಿ ಮೇಡಮ್.
ಒನ್ ಇಯರ್ ಆದಮೇಲೆ.
ಇನ್ನೂ ಇದು ಕುಡಿತಾ ಇದೆ, ತಾಯಿ ಹತ್ರ ಹಾಲು ಕುಡಿತಾ ಇದೆ.
ಹಾಂ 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 ಓಕೆ ಓಕೆ ಹಾಂ
ಸೊ ಅದನ್ನು ಕ್ಯಾಸ್ಟ್ರೇಷನ್ ಮಾಡಿ ಅದೆಲ್ಲ ಕೊಂಬು ಎಲ್ಲ ರೆಡಿ ಮಾಡಿದ್ಮೇಲೆ ಆಮೇಲೆ ಕೂಟ ಮಾಡೋಕ್ಕೆ ಓಡಾಡ್ತೀನಿ.
ಹ್ಞೂ ಕೂಟ ಮಾಡ್ತೀರಾ? ಕೂಟ ಮಾಡ್ತೀರಾ?
ಜಾತ್ರೆಗಳಿದೆ ನೋಡಿ, ಯಾವ್ದಾನ ಒಂದು ಚೆನ್ನಾಗಿರೋ ಸೆಲೆಕ್ಟ್ ಆದರೆ ಕೂಟ ಮಾಡ್ತೀನಿ.
ಹಾಂ ಹ್ಞೂ ಸೊ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ ಕರು ಆ್ಯಕ್ಚುಲಿ. ಇನ್ನು ಒಂಬತ್ತುವರೆ ತಿಂಗಳಂತೆ. ಸೊ ನೆಕ್ಸ್ಟ್ ಇದು ಕೂಟ ಮಾಡಿದ್ರೆ ಒಂದು ಒಳ್ಳೆ ಪೇರ್ ಆಗುತ್ತೆ ಅಂತ ಅನ್ಸುತ್ತೆ. ಸೊ ಮುಂದಿನ ದಿನಗಳಲ್ಲಿ ಸೊ ಒಂದು ಒಳ್ಳೆ ಓರಿ ಆಗುತ್ತೆ ಅಂತ ಅನ್ಸುತ್ತೆ, ಎರಡಲ್ಲಿಗೆ ನಾಲ್ಕಲ್ಲಿಗೆ ಬರೋಷ್ಟರಲ್ಲಿ ಇದು. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅಂತ. ಸೊ ತುಂಬಾ ಚೆನ್ನಾಗಿದೆ ಸರ್ ಇದು.
ಮೇಲೆ ಇಲ್ಲೇ ನಿಲ್ಸಪ್ಪ, ಅದ್ರ ಜೊತೆಲಿ ಅಲ್ಲೇ ನಿಂತ್ಕೊಳ್ಳಿ ಡಿಸ್ಪ್ಲೇ.
ಇದು ಓನ್ ಬ್ರೀಡ್ ಮೇಡಮ್. ನಾನು ಪರ್ಚೇಸ್ ಮಾಡಿದ್ದು ರೀಸೆಂಟಾಗಿ ಒಂದು four five months back.
ಹ್ಮ್
So ಹಸು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತೊಗೊಂಡೆ ನಾನು.
ಹ್ಮ್
ಸೊ ಆಗ ಇದು ಒಂದು ಸೆವೆನ್ ಮಂತ್ಸ್ ಪ್ರೆಗ್ನೆನ್ಸಿ ಇತ್ತು.
ಹಾಂ ಹಾಂ ಹಾಂ
ಸೊ ತಗೊಂಡು ಬಂದು ಈಗ ನಂದು ಇದಕ್ಕೆ ಫೋರ್ ಮಂತ್ಸ್ ಆಯಿತು ಫಾರ್ಮ್ಗೆ.
ಹಾಂ
ಅದಕ್ಕೊಂದು ಕಾಫ್ ಹೆಣ್ಗರು ಹಾಕಿದೆ, female calf.
ಹ್ಮ್ Hmm
So we are very much happy, ತುಂಬ ಚೆನ್ನಾಗಿದೆ.
hmm hmm ಸೊ ಅದನ್ನೇ ಈಗ ನಿಮ್ಮ ಮನೆಯಲ್ಲೇ ಸೊ ಇಲ್ಲಿ ನೋಡ್ತಾ ಇದ್ದೀರಾ.
ನೀವು ನೋಡ್ ನೀವು ನೋಡ್ಬೋದು.
ಸೊ ಏನಂತಂದ್ರೆ ಈ ಕರುಗಳು ಒಂದ್ ಕಡೆ ನಿಲ್ಲಲ್ಲ ಆಕ್ಚುಲಿ. ಸೊ ತುಂಟಾಟ ಜಾಸ್ತಿ ಇರುತ್ತೆ.
ಹೌದು ಹೌದು
ಕೊಡಿ. ಸೊ ಸೊ ತುಂಬಾ ಕ್ಯೂಟ್ ಆಗಿದೆ ಹೆಣ್ಕರು. ಸೊ ಒಂದೂವರೆ ತಿಂಗಳಾಗಿದೆಲ್ಲ ಸರ್?
ಹೌದು, ಒಂದೂವರೆ ತಿಂಗಳು.
ಒಂದೂವರೆ ತಿಂಗಳಾಗಿದೆಯಂತೆ. ಸೊ ಇದನ್ನ ನಿಮ್ಮ ಮನೇಲಿ ಇಟ್ಕೋತೀರಾ, ಫಾರ್ಮಲ್ಲಿ ಇಟ್ಕೊಂತೀರಾ ಅನ್ಸುತ್ತೆ?
ಹೌದು ಹೌದು ಹೌದು, ಬ್ರೀಡಿಂಗೋಸ್ಕರ ಇಟ್ಕೋತೀವಿ.
ಓಕೆ. ಸೊ ಬ್ರೀಡಿಂಗೋಸ್ಕರ ಇದ್ರ ಒಂದು ಬ್ಲಡ್ ಲೈನ್ನ ಉಳಿಸ್ಕೊಳ್ಳೋಕೋಸ್ಕರ.
ಹೌದು ಹೌದು.
ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿದೆ. ಸೊ ನೀವು ಈ ಹಸು ಬಗ್ಗೆ ಹೇಳೋದಾದ್ರೆ ಸರ್?
ಇದು ಬಂದು ಆ್ಯಕ್ಚುಲಿ ನಾನು ಬನ್ನೂರು ಸಿ ಹಳ್ಳಿ ಅಂತೇಳಿ ಕರಿಯಪ್ಪ ಅಂತೇಳಿ ಅವ್ರ ಹೆಸರು, ಅವ್ರ ಹತ್ರದಿಂದ ತೊಗೊಂಡು ಬಂದೆ ನಾನು.
ಹ್ಮ್ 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 ಹ್ಮ್
ಅವರು ಹಾಗೆ ಪ್ರೀತಿಯಿಂದ ಕೊಟ್ಟರು, ಅವ್ರ ಮನೆಗೆ ಅಂತ ತೊಗೊಂಡು ಬಂದಿದ್ರು.
ಹ್ಮ್ ಹ್ಮ್
ನಾನು ಕೇಳಿದೆ ಅಂದ್ಬಿಟ್ಟು ಕೊಟ್ಟರು. ಸೊ ಇದ್ರ ತಾಯಿ ಎಲ್ಲ ಬ್ಲಡ್ ಲೈನ್ ಹೇಳಿದ್ರು, ತುಂಬ ಚೆನ್ನಾಗಿದೆ ಇದ್ರ ಬ್ಲಡ್ ಬ್ಲಡ್ ಲೈನು.
ಹ್ಮ್ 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 ಹ್ಮ್
ಹಾಗಾಗಿ ಮತ್ತು ಹಸುನು ತುಂಬ ದೊಡ್ಡ ಹಸು, ಅದಕ್ಕೆ ಇರಲಿ ನಮ್ಮ ತೋಟದಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ.
ಹ್ಮ್ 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 ಓಕೆ. ಹ್ಮ್
ಅದ್ರ ತಕ್ಕಂಥ ಕರು ಹಾಕಿದೆ ಅದು.
ಕರು ಹಾಕಿದೆ. ಇದೇ ಮೊದಲನೇದಾ ಸರ್?
ಹೌದು, ಇದೇ ಫಸ್ಟ್ ಒನ್ನು ಹೆಂಗರು, ಇದೇ ಫಸ್ಟ್ ಒನ್ನು.
ಇದೇ ಫಸ್ಟ್ ಕರು. ಹ್ಮ್ ಹ್ಮ್ ಹ್ಮ್
ಇದು ಬಂದು ಸಿ ಆರ್ ಸೆವೆನ್ ಇದ್ರ ತಂದೆ,
ಹಾಂ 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 ಓಕೆ ಓಕೆ.
ಇದ್ರ ತಂದೆ ಬಂದು ಅವ್ರಿಗೂ ಸಿ ಆರ್ ಸೆವೆನ್ ಕ್ರಾಸಿಂಗ್ ಮಾಡಿಸಿದ್ರಂತೆ.
ಹಾಂ ಹಾಂ ಹಾಂ
ಬಂದು ಇದು ಸಿ ಆರ್ ಸೆವೆನ್ ಮಗಳಿದು.
ಓಕೆ. ಹಾಂ
ಹ್ಞೂ. ಸೊ ನನ್ನ ಮನೇಲಿ ಈಗ ಇದೊಂದು, ಆ ಮುಂಚೆ ಒಂದು ನೋಡಿದ್ರಲ್ಲ ಅದೊಂದು ಕರು, ನನ್ನ ಓನ್ ಬ್ರೀಡ್ ಇದೆ.
ಹ್ಞೂ ಹಾಂ Okay okay.
So ಇದಕ್ಕೆ
ಖುಷಿ ಅಂತ ಅನ್ಸುತ್ತೆ ಈಗ ನಿಮ್ಮ ಫಾರ್ಮಲ್ಲೇ ಈ ರೀತಿ ಓನ್ ಬ್ರೀಡ್ನ ನೋಡಿದಾಗ, ಅದಿನ್ನೂ ಒಂದು ಖುಷಿ ಅಂತ ಅನ್ಸುತ್ತೆ.
ಹೌದು ಹೌದು, ಒಂದು ಗಂಡು ಕರು ಒಂದು ಹೆಣ್ಣು ಕರು ಎರಡೂ ಇದೆ.
ಹಾಂ ಹಾಂ ಹೌದೌದು.
ಹೆಲ್ತಿ ಆಗಿದ್ದಾವೆ, ಅದು ಇಂಪಾರ್ಟೆಂಟು. ಹಾಂ, ಏನು ಪ್ರಾಬ್ಲಮ್ ಇಲ್ದೇ ಹೆಲ್ತಿ ಆಗಿದೆ.
ಹಾಂ ಹಾಂ ಹಾಂ
So the that is very much important ನನ್ನ ಪ್ರಕಾರ.
ಹಾಂ ಹೌದು, ಚೆನ್ನಾಗಿದೆ.
ಹಾಂ, ಇದಕ್ಕೆ ಕರುಗಳಿಗೆ ಹಾಲ್ಗೆ ಅಂತಂತ ಹೇಳಿ ಇಲಾತಿ ಹಸುಗಳು ಒಂದೆರಡಿದೆ, ಅದು ಬನ್ನಿ ಹಿಡ್ಕೊ.
ಹ್ಞೂ ಹಾಂ ಬನ್ನಿ ಸರ್, ಅಲ್ಲಿ ನೋಡ್ತಾ ಮಾತಾಡೋಣ. ಹಾಂ ಸರ್, ಎಚ್ ಎಫ್ ಹಸು ಕೂಡ ಇದೆ.
ಹ್ಞೂ
ಸೊ ನಿಮ್ಮ ಮನೇಲಿರುವಂತಹ ಕರುಗಳಿಗೆ ಹಾಲ್ಗೋಸ್ಕರನಾ ಸರ್?
ಹೌದು, ಹಾಲ್ಗೋಸ್ಕರ, ಕರುಗಳಿಗೆ ಹಾಲ್ಗೋಸ್ಕರ ಎಚ್ ಎಫ್ ಇದೆ.
ಹಾಂ
ಸೊ ಆಮೇಲೆ ತೋಟ ಅಂತಂದಮೇಲೆ ಒಂದು ಇದಿರಬೇಕು, ಆಡು ಕುರಿ ಇರಬೇಕು, ಮತ್ತು ಒಂದು ಸೇಫ್ಟಿಗೆ ನಾಯಿ ಇರಬೇಕು, ಎಲ್ಲ ಇದೆ.
ಹಾಂ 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 ಇರಬೇಕು. ಸೊ ಇಲ್ಲಿ ಒಂದು ಕುರಿ ಕೂಡ ನೋಡ್ತಾ ಇದ್ದೀರಾ.
ಹ್ಞೂ,
ಸೊ ನಾಯಿ ಸರ್ ಇದು ಯಾವುದು?
ಅದು ಜರ್ಮನ್ ಶೆಫರ್ಡ್ ಅಂತೇಳಿ ಮೇಡಮ್ ಅದು.
ಓಕೆ ಓಕೆ. ಹ್ಞೂ
ಹಾಂ, ಸೊ ನೈಟ್ ಸಂಜೆ ಈವ್ನಿಂಗ್ ಆಫ್ಟರ್ ಸಿಕ್ಸ್ ಅದನ್ನು ಬಿಟ್ಬಿಡ್ತೀವಿ.
ಫ್ರೀ ಬಿಟ್ಬಿಡ್ತೀರಾ
ಫ್ರೀ ಬಿಟ್ಟರೆ ಮಾರ್ನಿಂಗ್ ಸಿಕ್ಸ್ ತರ್ಟಿ ಸೆವೆನ್ ತನಕನೂ ಅದು ಪೂರಾ ಗಾರ್ಡ್ ಮಾಡುತ್ತೆ ಇಡೀ ಫಾರ್ಮ್ನ, ಯಾರನ್ನೂ ಒಳಗೆ ಬರೋಕ್ಕೆ ಬಿಡಲ್ಲ ಅದು.
ಫಾರ್ಮ್ನ? ಓಕೆ ಓಕೆ, ಬಿಡಲ್ಲ.
ಹಾಂ,
ಓಕೆ. ಸೊ ನೀವು ಇಲ್ಲಿ ಇದು ನೋಡ್ತಾ ಇದ್ದೀರಾ, ಇದು ಯಾವುದು ಸರ್? ಇದು ಬೀಟಲ್ಲ ಜಮ್ನಾಪುರಿನಾ?
ಜಮುನಾಪುರಿ ಇದು, ಜಮುನಾಪುರಿ ಇದು.
ಜಮ್ನಾಪುರಿನಾ? ಓಕೆ. ಹ್ಞೂ. ಸೊ ಇದು ಜಮ್ನಾಪುರಿ ಮೇಕೆ ಅಲ್ವಾ?
ಆಮೇಲೆ
ಮೇಕೆ. ಸೊ ಜಮ್ನಾಪುರಿ ಇದು. ಸೊ ಬನ್ನಿ ಒಳಗಡೆ ಕೊಟ್ಟಿಗೆ ನೋಡೋಣ.
ಸರ್, ಇಲ್ಲಿರುವಂಥ ಕರುಗಳು ಸರ್?
ಇದು ಈಗ ನಾನು ತಂದು ತಂದಿರೋದು.
ಹ್ಮ್ ಹ್ಮ್
ಸೊ ಎರಡೂ ನೆಕ್ಸ್ಟ್ ಇಯರ್ಗೋಸ್ಕರ, ನೆಕ್ಸ್ಟ್ ಇಯರ್ ಒಂದು ಒಳ್ಳೆ ಕರುಗಳಾಗುತ್ತೆ ಅಂತ ಒಂದು ಗೆಸ್ಸಿಂಗ್ ಮೇಲೆ ತಂದಿದ್ದೀನಿ, ಸಾಕ್ತಾ ಇದ್ದೀವಿ ಈಗ.
ಹ್ಮ್ ಓಕೆ ಹಾಂ
So next two thousand twenty five end ಅಷ್ಟೊತ್ತಿಗೆ ಒಂದೊಳ್ಳೆ ಕರುಗಳಾಗುತ್ತೆ ಅಂತ ನನ್ನ ಒಂದು ಭಾವನೆ.
ಹ್ಮ್ ಓಕೆ ಸರ್, ಚೆನ್ನಾಗಿದೆ ಸರ್.
ಹ್ಞೂ
ಕೊಟ್ಟಿಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೀರಾ ಕೊಟ್ಟಿಗೆನ. ಸೊ ತುಂಬ ಖುಷಿ ಆಯಿತು ಸರ್.
ಇದ್ರದ್ದೇ ಮಗ ಮೇಡಮ್ ಅದು, ಅದರ ತಾಯಿ ಇದು.
ಹಾಂ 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 ಇದರದ್ದು ತಾಯಿ. ಹಾಂ, thank you so much sir. ಸಾಕಷ್ಟು ಮಾಹಿತಿನ ನಮ್ಮ ವೀಕ್ಷಕರೊಟ್ಟಿಗೆ ಶೇರ್ ಮಾಡಿದ್ದೀರಾ. ಆ್ಯಕ್ಚುಲಿ ನಿಮ್ಮ ಹೆಸರನ್ನ ನಾನು ಕೇಳಿದೆ, ಬಟ್ ಮೀಟ್ ಮಾಡಿರಲಿಲ್ಲ. ನಮ್ಮ ವೀಕ್ಷಕರು ಕೂಡ ನೋಡಿರೋದಿಲ್ಲ ಅನ್ಸುತ್ತೆ ನಿಮ್ಮನ್ನ.
ಹೌದು ಹೌದು ಹೌದು.
ಸಾಕ ನಿಮ್ಮ ಫ್ರೆಂಡ್ ಸರ್ಕಲ್ ಬಿಟ್ಟರೆ ಸಾಕಷ್ಟು ಜನ ನೋಡಿರಲಿಲ್ಲ. ಸೊ ಎಲ್
ಇಲ್ಲ ಮೇಡಮ್, ಇದೇ ಫಸ್ಟ್ ಯೂಟ್ಯೂಬರು, ನೀವೇ ಫಸ್ಟು ನಮ್ಮ ಫಾರ್ಮ್ ಬಂದು ವಿಡಿಯೋ ಮಾಡಿರೋದು.
ಹಾಂ ಓಕೆ
ನಾನು ಎಲ್ಲೂ ನಾನು ಯಾವುದೇ ವಿಡಿಯೋದಲ್ಲೂ ನಾನು ಬರೋದು ಇಲ್ಲ.
ಹಾಂ
ನಾನು ಇದು ಏನು ನಾನು ಅದ್ರ ಮೇಲೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ.
okay
But you are the first YouTuber in my farm ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
thank you so much sir. ತುಂಬ ಪ್ರೀತಿಯಿಂದ ನಮಗೂ ಕೂಡ ಕಂಟೆಂಟ್ ಕೊಟ್ರಿ. I mean ತುಂಬ ನಮ್ಮ ವೀಕ್ಷಕರೊಟ್ಟಿಗೆ ತುಂಬ ಚೆನ್ನಾಗಿ ಮಾತಾಡಿದ್ದೀರಾ. Thank you so much. So ಇದೇ ರೀತಿ ನಿಮ್ಮ hallikar ಪ್ರೀತಿ ಇದೇ ರೀತಿ ಮುಂದುವರಿಲಿ. ಆ್ಯಂಡ್ ಸ ಮುಂದಿನ ದಿನಗಳಲ್ಲಿ ನಿಮ್ಮ ಫಾರ್ಮಿಂದ ಸಾಕಷ್ಟು hallikar ಓರಿಗಳು ಮತ್ತು ಕರುಗಳು ಸಾಕಷ್ಟು ಬರಲಿ ಆ್ಯಂಡ್ ಫೀಲ್ಡಲ್ಲಿ ಸಾಕಷ್ಟು ಮೆರಿಲಿ ಅಂತ ನಾವು ಕೂಡ ಆಶಿಸ್ತೀವಿ. ಆ್ಯಂಡ್ ನೀವು ವೆಲ್ ಎಜುಕೇಟೆಡ್ ಆಗಿದ್ಕೊಂಡು ಸಾಕಷ್ಟು ಜನ ಯಂಗ್ಸ್ಟರ್ಸ್ನ ಮೋಟಿವೇಟ್ ಮಾಡ್ತಾ ಇನ್ಸ್ಪೈರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ sir.
Definitely madam, definitely.
Thank you so much. So ನೋಡಿದ್ರಲ್ಲ, ಶ್ರೀನಿಧಿ ಸರ್ ಅವರ ಫಾರ್ಮ್ ಆಗಿರ್ಬೋದು ಆ್ಯಂಡ್ ಅವರ ಫಾರ್ಮಲ್ಲಿರುವಂತಹ ಓರಿಗಳು, ಕರುಗಳು, ಹಸು ಎಲ್ಲವನ್ನು ಕೂಡ ನೋಡಿ ನಿಮಗೆ ತುಂಬಾ ಖುಷಿ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಒಟ್ಟಿಗೆ ತಪ್ಪದೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.